ಗುರು, ಶೆಡ್ ಮಾಡಿ ಕುರಿ ಸಾಕ್ಬೇಕು ಅಂತ ಇದ್ರೆ ಹಾಗಾದ್ರೆ ಈ ವಿಡಿಯೋನ ಒಂದ್ ಸೆಕೆಂಡ್ ಕೂಡ ಮಿಸ್ ಮಾಡ್ಕೊಂಬೇಡಿ. ಯಾಕಂದ್ರೆ ಈ ಹುಡುಗ ಸಾಕ್ತಾರೋ ಸ್ಟೈಲು ವಯಸ್ಸಾಗಿರೋ ಅಜ್ಜಿ ಕೂಡ ಈ ನಾವ್ಯಾರು ಇಲ್ಲ ಅಂದ್ರೆ ಇಷ್ಟು ಕುರಿಗಳನ್ನ ಒಬ್ಬರೇ ಮೇಂಟೈನ್ ಮಾಡ್ಬೋದು, ಅಷ್ಟು ಈಸಿಯಾಗಿ ಕುರಿ ಸಾಕ್ತಾ ಇದ್ದಾನೆ. ಈ ಹುಡುಗನ ಫೋನ್ ನಂಬರು ವಿಡಿಯೋದಲ್ಲಿದೆ, ನೀವು ಕೂಡ ಒಂದ್ಸತಿ ಫೋನ್ ಮಾಡ್ಕೊಂಡು ಇವನ್ ಶೆಡ್ಡಿಗೆ ಹೋಗಿ ಬನ್ನಿ. ಆ ಇಷ್ಟೊಂದು ಈಸಿಯಾಗಿ ಸಾಕ್ಬೋದಾ ಅಂತ ನೀವು ಹೇಳೇ ಹೇಳ್ತೀರಾ.
ನಮ್ಮ ಹೆಸರು ಸಿದ್ದೇಶ್ ಅಂತ.
ಸಿದ್ದೇಶು.
ಹಾ, ಮಾದೇಹಳ್ಳಿ ಗ್ರಾಮ, ಆ, ಶೆಟ್ಟಿಕೆರೆ ಹೋಬಳಿ, ಚಿಕ್ಕನಾಯಕನಹಳ್ಳಿ ತಾಲೂಕು, ತುಮಕೂರು ಡಿಸ್ಟ್ರಿಕ್ಟ್.
ಹಾ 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 ಎಷ್ಟು ಏಜು?
ಹತ್ತೊಂಬತ್ತಣ್ಣ. ಹಾ
ಹತ್ತೊಂಬತ್ತು ವರ್ಷ. ಈಗ ನಿನ್ನ ಕಾಲೇಜು ಎಲ್ಲ ಬಿಟ್ಟು ಇದನ್ನೇ ಮಾಡ್ತಾ ಇದೀಯಾ?
ಹಾ, ಇದನ್ನೇ ಮಾತು.
ಹಾಂ ಹಾಂ ಈಗ ತೋರಿಸ್ ನಡಿ.
ಹಾ,
ಎಷ್ಟು ಮರಿ ಅವೆ ಇಲ್ಲಿ?
ಇವು ಇಪ್ಪತ್ತೆರಡು ಮರಿ ಇದಾವೆ. ಆ ಕಡೆ ಬಕ್ರೀದ್ ಬ್ಯಾಚ್ ಅಂತ ಇದು ಇಪ್ಪತ್ತೆರಡು ಮರಿ.
ಯಾವುದು? ಇದು ಇಪ್ಪತ್ತೆರಡು ಮರಿ. ಹಾಂ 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 ಇಪ್ಪತ್ತೆರಡರಲ್ಲಿ ಯಾವ್ಯಾವ ಜಾತಿ ಇವು?
ಅಮೀನಗಡ ಐತೆ, ಕೆಂಗುರಿ ಐತೆ.
ಅಮೀನ್, ಇದು ಅಮೀನ್ಗಾಡು, ಇದು ಕೆಂಗುರಿ.
ಕೆಂಗುರಿ.
ಎಷ್ಟು ದಿವಸ ಆಗೈತವ ಇವು ತಂದು?
ಇವು ತಂದು ಒಂದ್ ಹತ್ತು ದಿನ ಆಯ್ತು. ಹತ್ತು ದಿನ.
ಹತ್ತು ದಿವಸ. ಹಾಂ ಹಾಂ ಎಷ್ಟು ವರ್ಷದಿಂದ ಮಾಡ್ತಾ ಇದೀಯಾ?
ನಾವು ಒಂದ್ ಎರಡು ವರ್ಷದಿಂದ ಮಾಡ್ತೀವಿ.
ಎರಡು ವರ್ಷದಿಂದವ.
ಹಾ.
ಹಾಂ ಹಾಂ ಈಗ ಒಂದು ಬ್ಯಾಚ್ ನೀನು ಕುರಿ ಮಾರಿದ್ರೆ ನಿನ್ಗೆ ಎಷ್ಟು ಲಾಭ ಸಿಗುತ್ತೆ?
ಹ್ಮ್. ಅದೇ ಒಂದ್ ಮರಿಗೆ ಒಂದ್ ಎರಡ್ ಸಾವಿರ ಸಿಗುತ್ತೆ ಅಣ್ಣ, ಒಂದ್ ಮೂರ್ ತಿಂಗಳು ಬೇಕು ಮಾಡಿ.
ಮೂರು ತಿಂಗಳು ಸಾಕಿ ಮಾರಿದ್ರೆ?
ಹಾ, ಮಾರಿದ್ರೆ ಒಂದ್ ಎರಡ್ ಸಾವಿರ ಸಿಗುತ್ತೆ.
ಹಾಂ ಹಾಂ ಮೇವೇನೇನು ಹಾಕ್ತೀಯಾ?
ಬೆಳಿಗ್ಗೆ ಫೀಡ್ ಕೊಡ್ತೀವಿ, ಮತ್ತೆ ಹತ್ತು ಗಂಟೆಗೆ ರಾಗಿ ಹುಲ್ಲು, ಮತ್ತೆ ಎರಡು ಗಂಟೆಗೆ ರಾಗಿ ಹುಲ್ಲು, ಮತ್ತೆ ಆರು ಗಂಟೆಗೆ ಫೀಡು.
ಹಾಂ. ಫೀಡ್ ಏನೇನು ಹಾಕ್ತೀಯಾ?
ಜೋಳ ಹಿಂಡಿ ಮತ್ತೆ ಕುರಿಗೆ ಅಂತ ಬರುತ್ತೆ ಫೀಡ್.
ಹಾಂ ಹಾಂ ಅಂದರೆ ಎಲ್ಲವಕ್ಕೂ ಒಟ್ಟಿಗೆ ಮಾಮೂಲಿ ಬಾಕ್ಸ್ ಒಳಗಡೆ ಹಾಕ್ಬಿಡ್ತೀಯ?
ಹಾ, ಎಲ್ಲ ಕೊಟ್ಟು ಹಾ ಇದು ಇದ್ರೊಳಗೆ ಹಾಕ್ಬಿಟ್ಬಿಟ್ರೆ ಎಲ್ಲ ತಿಂಗಳು ಮೂರ್ ತಿಂಗಳು, ಮೂರುವರೆ ತಿಂಗಳು ಈ ತರ ಮರಿ ಇರ್ತೀವಿ.
ಹ್ಞೂ ಹ್ಞೂ ಹಾಂ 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 ಎಷ್ಟು ಬೀಳುತ್ತೆ ಒಂದು ಮರಿಗೆ ಅವಾಗ?
ಅಲ್ಲಿ ಒಂದ್ ಹತ್ತು, ಹತ್ತುವರೆ, ನಾವ್ ಯಾವ ತರ ಮರಿ ಸೆಲೆಕ್ಷನ್ ಮಾಡ್ತೀವಿ ಆ ತರ.
ಹಾಂ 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 ಹತ್ತು ಎಲ್ಲಿಂದ ತರೋದು ಅಂದೆ?
ಅಮೀನಗಡ, ಅಮೀನಗಡ, ಕೆರೂರು,
ಅಲ್ಲಿಂದ. ಹಾಂ.
ಅದು ಯಾವ ಡಿಸ್ಟಿಕ್ ಬರುತ್ತೆ ಅದು?
ಬಾಗಲಕೋಟೆ.
ಎಲ್ಲ ನಿನಗೆ ಖರ್ಚು ಕಳೆದು ಎಲ್ಲ ಪೂರ್ತಿ ಅಲ್ಲಿಂದ ತರೋದು ಮೇವು ಎಲ್ಲ ಕಳೆದು ಎರಡು ಸಾವಿರ ಸಿಗುತ್ತೆ ಒಂದು ಮರಿಲಿ ಮೂರು ತಿಂಗಳು ಸಾಕಿದ್ರೆ.
ಹ್ಮ್, ಪೂರ್ತಿ ಖರ್ಚು. ಹಾ. ಹ್ಮ್, ಎರಡ್ ಸಾವಿರ ಸಿಗುತ್ತೆ. ಹಾ ಹಾ.
ಅನ್ ಇವಾಗ ಎಷ್ಟು ಮರಿ ಅವೆ ಅಂದೆ ನೀನು ಇಲ್ಲಿ?
ಇಲ್ಲಿ ಇಪ್ಪತ್ತೆರಡು ಇದಾವೆ.
ಹಾಂ
ಇದು ಮಟನ್ ಪರ್ಪಸ್ ಮಾಡ್ತಾ ಇರೋದು.
ಹಾಂ
ಬಕ್ರೀದ್ ಅದು ಒಂದ್ ವರ್ಷದ ಬ್ಯಾಚ್.
ಹಾಂ ಹಾಂ
ಅಂದಾಜಲ್ಲಿ ಈಗ ನೀನೆಲ್ಲ ಫೀಡ್ ಎಲ್ಲ ಹಾಕ್ತಿಲ್ಲ, ನಿನ್ ರೇಟ್ ಗೊತ್ತಿರ್ತದೆ ಯಾವ್ಯಾವ್ದು ಏನೇನ್ ರೇಟ್ ಅಂತ ಹೇಳಿ.
ಹಾ
ಹಂಗಾಗಿ ಎಷ್ಟು ಖರ್ಚು ಬರ್ಬೋದು ಒಂದು ಇಷ್ಟು ಕುರಿಗೆ ಒಂದ್ ಒಂದ್ ದಿನಕ್ಕೆ ಐನೂರು ಸಾವಿರ ಆಯ್ತಾರೆ
ಹಾ, ಇವು ಇಪ್ಪತ್ತ ಎರಡ್ ಮರಿ ಇದಾವಲ್ಲಣ್ಣ, ಆ, ಇವಕ್ಕೆ ಐನೂರ ಹತ್ತು ರೂಪಾಯಿ ಬರ್ತಾ ಇತ್ತು ಖರ್ಚು ಒಂದ್
ಹ್ಮ್
ಒಂದ್ ದಿನಕ್ಕೆ
ಒಂದು ದಿವಸಕ್ಕೆ.
ಒಂದ್ ದಿನ ಒಂದ್ ದಿನಕ್ಕೆ.
ಒಂದ್ ದಿನಕ್ಕೆ ಒಂದ್ ಟೈಮ್ಗ.
ಹಾ, ಒಂದ್ ದಿನಕ್ಕೆ ಬರ್ತಾ ಇತ್ತು. ಮೇವ್ ಬಿಟ್ಟು ಬರೀ ಫೀಡ್ ಇಂದ ಹೇಳ್ತಾ ಇರೋದು, ಫೀಡ್ ಇಂದ.
ಹಾ, ಫೀಡಿಂಗ್ ಫೀಡಿಂಗ್. ಹ್ಮ್ ಅವಕ್ ಜಾಸ್ತಿ ತಿಂತಾವ ಆ ಕಡೆ ಅವು?
ಇಲ್ಲಣ್ಣ, ಅವಕ್ಕೂ ಅವು ಆರ್ನೂರು ಗ್ರಾಮ್ ಆಗ್ತಾ ಇದ್ದಿಲ್ಲ ಅವಕ್ಕೆ. ಅವು ಒಂದ್ ವರ್ಷ ಈ ಕಡೆದಲ್ವಾ, ಕಡಿಮೆನೆ ಹಾಕೊಂಡು ಹೋಗ್ತಾ ಇರ್ತೀವಿ. ಇವು ಮೂರ್ ತಿಂಗಳು ಮಾಡೋದ್ರಿಂದ ಈ ಮುಕ್ಕಾಲ್ ಕೆಜಿ ಇನ್ನೊಂದ್ ವಾರ ಬಿಟ್ಟು ಒಂದೊಂದ್ ಕೆಜಿ ಲೆವೆಲ್ ತಗೊಂಡೋಗ್ತೀವಿ.
ಅವ್ನ್ ಸಪ್ರೇಟ್ ಮಾಡಿರೋದು ಏನ್ ಕಾರಣ?
ಹಾಂ ಹಾಂ
ಅವು ಬಕ್ರೀದ್ ಬ್ಯಾಚ್ ಅಣ್ಣ, ಅವು ಅವು ಕಟಾಕ್ಬೇಕಾಗುತ್ತ.
ಹಾ
ಅವು ದೊಡ್ಡಾದ್ಮೇಲೆ ಇನ್ನೊಂದ್ ಎರಡ್ ತಿಂಗಳಾದ್ಮೇಲೆ ಅವು ಹೊಡೆದಾಡಕ್ ಸ್ಟಾರ್ಟ್ ಮಾಡ್ಬಿಡ್ತವೆ.
ಹಾಂ ಹಾಂ ಹಾಂ
ಅದಕ್ಕೆ ಅವು ಸಪ್ರೇಟ್ ಅವು ಹತ್ತು ಮರಿ ಕಟ್ಬೇಕು.
ಹಾ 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 ಹಾ.
ಹಾ, ಅದರಿಂದ ಅವು ನಾವೆಲ್ಲ ಕೊಂಬಿಟ್ಟೆಲ್ಲ ರೆಡಿ ಮಾಡಿ ಬಕ್ರೀದ್ಗೆ ಅಂತ.
ನೆಕ್ಸ್ಟ್ ಇಯರ್ ಬಕ್ರೀದಿಗೆ ಕೊಡೋಕೆ ರೆಡಿ ಮಾಡೋದಲ್ಲ.
ಹಾ, ಇನ್ನೂ ಒಂದ್ ವರ್ಷ ಇರ್ತಾವ ನಾವು.
ಒಂದ್ ಮರಿ ಏನ್ ರೇಟ್ ಬೀಳೈತಿ ಇವು?
ಅವು ನಾನ್ ತಂದಾಗ ಹತ್ತು ಸಾವಿರದ ಇನ್ನೂರು ರೂಪಾಯಿ ಬಿದ್ದಿದ್ದಾರೆ.
ಈ ಬಾಡಿಗೆ ಗಿಡಿಗೆ ಎಲ್ಲ ಸೇರಿ ಇಲ್ಲಿಗೆ ಬರೋ ಅಷ್ಟರಲ್ಲಿ ಒಂದ್ ಮರಿ ಏನ್ ರೇಟ್ ಹೋಗುತ್ತೆ ಬಕ್ರೀದ್ಗೆ ನಿನ್ನ ಅಂದಾಜು?
ಆ ಬಾಡಿಗೆ ಎಲ್ಲ ಸೇರಿ ಇಲ್ಲಿ ಬರೋದು ಹತ್ತು ಸಾವಿರದ ಇನ್ನೂರು. ಬಕ್ರೀದ್ಗೆ ಈ ಸತಿ ನಾವು ಕೊಟ್ಟೋಣ ಅರವತ್ ಸಾವಿರ ರೂಪಾಯಿ ಒಂದ್ ಜೋಡಿ ಕೊಟ್ಟಿದ್ವಿ.
ಒಂದ್ ಜೋಡಿ ಅಲ್ಲಿಗೆ ಮೂವತ್ತು ಸಾವಿರ ಒಂದು.
ಹಾ, ಅದಕ್ಕೆ ಈ ಸತಿ ಇರ್ಲಿ ಅಂತ ಒಂದ್ ಹತ್ತು ಮರಿ ಬಿಟ್ಟಿದೀವಿ.
ಹಾ ಹಾ. ಅವಾಗ ಈಗ ನೀನು ಇಷ್ಟು ಇದು ಕೊಡ್ತೀಯಲ್ಲ, ಒಂದ್ ಮರಿಗೆ ಎಷ್ಟು ಸಿಗುತ್ತೆ ಅವಾಗ ಇದ್ರಲ್ಲಿ?
ಹಾ, ಅದು ಅವಾಗ ತಿಂಗ್ಳಿಗೆ ಒಂದ್ ಸಾವಿರ ರೂಪಾಯಿ.
ಅಂದ್ರೆ ಹನ್ನೆರಡು ಸಾವಿರ.
ಹಾ.
ಹಾ ಹಾ. ಒಂದ್ ಮರಿಲಿ ಹತ್ತರಿಂದ ಹನ್ನೆರಡು ಸಾವಿರ ಸಿಗುತ್ತೆ ಅವಾಗ.
ಹ್ಮ್ ಮರಿ ಯಾವ ತರ ಬಂದಿರ್ತವೆ ಅನ್ನೋದ್ರ ಮೇಲೆ.
ಹಾ
ಅವಾಗ ಮರಿ ಚೆನ್ನಾಗ್ ಬರ್ಲಿಲ್ಲ ಅಂದ್ರೆ ಅಷ್ಟು ಸಿಗಲ್ಲ.
ಹಾ ಹಾ
ಯಾವ ತರ ಮರಿ ಬರ್ತವೆ ಅಂದ್ರೆ ನೋಡಿದ್ಮೇಲೆ
ಹ್ಮ್
ಅಲ್ಲ, ನಿನಗೆ ಇದು ಕುರಿ ಸೆಟ್ ಮಾಡ್ಬೇಕು, ಈ ತರ ಮಾಡ್ಬೇಕು ಅಂತ ನೀನ್ ಹೋದ ಹುಡುಗ ಈ ಫೀಲ್ಡ್ ಬಂದಿದಲ್ಲ, ಅದ್ ಕಾರಣ?
ರೇಟ್ ಬರುತ್ತೆ. ಇಲ್ಲಣ್ಣ, ನಮ್ಗೆ ಇದ್ರಾಗೆ ಇಂಟ್ರೆಸ್ಟ್ ಇರೋದ್ರಿಂದ ಈ- ಇದಕ್ಕೆ ಬಂದಿದೀವಿ.
ಹಾ,
ಹ್ಮ್ ಹ್ಮ್
ನಮ್ ತಾತಾರೆಲ್ಲ ಮಾಡ್ತಾ ಇದ್ರು.
ಮುಂಚೆ ಮಾಡ್ತಿದ್ರಾ?
ಅವ್ ಹಾ ನಾಟಿ ಕುರಿ ಮಾಡ್ತಾ ಇದ್ರಣ್ಣ.
ಹಾ ಹಾ.
ಅದ್ರಿಂದ ನಾಟಿ ಕುರಿ ತೂಕ ಬರ್ತಾ ಇಲ್ಲ, ನಾವು ಸಾಕಿ ನೋಡಿದ್ವು.
ಹಾ ಹಾ ಹಾ.
ಆದ್ರಿಂದ ಇವನ್ನೇ ತರ್ತಾ ಇದ್ವಿ ಅನ್ಸುತ್ತೆ ಈಗ.
ಸೇಮ್ ಇದೇ ತರ ಸಾಕಿದ್ದಾ?
ಹ್ಮ್.
ಹ್ಮ್. ಅದ್ರಲ್ಲಿ ನಾಟಿ ಕುರಿಲಿ ಏನು ವರ್ಕೌಟ್ ಆಗಲ್ಲ.
ಇಲ್ಲ ಇಲ್ಲ, ವರ್ಕೌಟ್ ಆಗಲ್ಲ. ನಾವು ಫೀಡು ಇದಕ್ಕೆಲ್ಲ ವರ್ಕೌಟ್ ಆಗಲ್ಲ, ಅದೇನೇ.
ಹಾ ಹಾ.
ಅಂದ್ರೆ ನೀನ್ ಹೇಳಿದಲ್ಲ ಆ ತರ ತೂಕದ ಲೆಕ್ಕ ಕೊಡೋದಾದ್ರೆ ಹಂಗೆ ವರ್ಕೌಟ್ ಆಗಲ್ಲ.
ಇಲ್ಲ ಇಲ್ಲ, ವರ್ಕೌಟ್ ಆಗಲ್ಲ.
ಹ್ಮ್
ಅವು ತೂಕದ ಲೆಕ್ಕ ಉಂಡಿ ಕುಲ್ಲು ಕೊಟ್ರು ನಮ್ಗೆ ಏನ್ ವರ್ಕೌಟ್ ಆಗಲ್ಲ. ಖರ್ಚು ಮಾಡೋ ಫೀಡಿಂದು ಹುಟ್ಟಲ್ಲ.
ಹ್ಮ್ ಹ್ಮ್ ಹ್ಮ್
ಆ ತರ ಸೇಮ್ ಫೀಡು ಸೇಮ್ ಮೇವು ತಿನ್ನೋದು, ಆದ್ರೂ ತೂಕ ಬರಲ್ಲ ಅವು.
ಹ್ಮ್ ಹ್ಮ್ ಹ್ಮ್
ಇವಕ್ಕಿನ್ನ ಬೇಕಾದ್ರೆ ಡಬಲ್ ತಿಂತವೆ, ಆದ್ರೆ ತೂಕ ಬರಲ್ಲ.
ಹ್ಮ್
ಇಲ್ಲಿ ಏನ್ ಮಾಡ್ಬೇಕಂದ್ರೆ ಇಲ್ಲಿ ಯಾರಾದ್ರೂ ಬಂದ್ರೆ ಯಾವ್ದಾದ್ರು ನನ್ನ ಹತ್ರ ಲೋಕಲ್
ಹ್ಮ್, ಇಲ್ಲಿ ಬರ್ತಾರಣ್ಣ.
ಹ್ಮ್
ಹಾ ಬರ್ತಾರೆ. ಸಾಕ ಮರಿ ಬೇಕು ಅಂದ್ರು ಬರ್ತಾರೆ, ದೊಡ್ಡ ಮರಿ ಬೇಕು ಅಂದ್ರು ಬರ್ತಾರೆ, ಎಲ್ಲಾರು ಬರ್ತಾರೆ.
ಹ್ಮ್
ಏನ್ ರೇಟು?
ಅಣ್ಣ, ನಾವು ಸಾಕ ಮರಿ ಏನಾದ್ರು ತಂದ್ರೆ ನಮ್ಗೆ ಏನ್ ರೇಟ್ ಬಿದ್ದಿರುತ್ತೆ ಅದ್ರ ಮೇಲೆ ಕೆಜಿಗೆ ಇಪ್ಪತ್ತು ರೂಪಾಯಿ ಕೊಡ್ತೀವಿ ಅಣ್ಣ.
ಹಾ, ನೀನ್ ಅಲ್ಲಿ ತಗೊಂಬರೋದು ಕೆಜಿ ಲೆಕ್ಕನೇ ಮರಿ?
ಹ್ಮ್
ಇಲ್ಲ ಇಲ್ಲ, ಅಲ್ಲಿ ಉಂಡಿ ಮರಿ ತಗೊಂಬರ್ತೀವಿ ನಾವು.
ಹಾ
ಹ್ಮ್
ಸೆಲೆಕ್ಷನ್ ಮರಿ ಮಾಡ್ಕೊಂಡ್ ತಗೊಂಬರ್ತೀವಿ.
ಹ್ಮ್
ಒಂದ್ ಐವತ್ ಮರಿ ಇದ್ರೆ ಒಂದ್ ನಲ್ವತ್ ಮರಿ, ಒಂದ್ ಹತ್ ಮರಿ ತೆಗ್ದಾಕಿ ತಗೊಂಬರ್ತೀವಿ.
ಹಾ
ಇಲ್ಲಿ ಬಂದ್ ಅವ್ರಿಗೆ ಬೇಕಾದ ಮರಿ ಆರ್ಸ್ಕೋಬಹುದು. ಆ ಮರಿ ಇನ್ನಂಗಿಲ್ಲ, ಈ ಮರಿ ಇನ್ನಂಗಿಲ್ಲ. ಅವ್ರ
ಹ್ಮ್ ಹ್ಮ್.
ಹಾ, ಯಾವ್ದು ಬೇಕಾದ್ರೆ.
ಹತ್ತೇ ತಾಳಿ, ಎರಡೇ ತಾಳಿ, ಒಂದೇ ತಾಳಿ, ಅವ್ರಿಗೆ ಮನ್ಸಿಗೆ ಬಂದಿದ್ದು ಇದ್ ಮರಿ ತಗೋಬಹುದು.
ಸೆಲೆಕ್ಷನ್.
ಈಗ ಅಲ್ಲಿ ಸಂತೆಲ್ ಹೋದ್ರೆ ಈ ತರ ಕೊಡಲ್ಲ ಅಣ್ಣ. ಒಂದ್ ಮರಿ ಹಿಡ್ಕೊಂಡ್ರೆ ಒಂದ್ ರೇಟ್ ಹೇಳ್ತಾರೆ,
ಹ್ಮ್
ಹಾ
ಇನ್ನೊಂದ್ ಮರಿ
ಹ್ಮ್ ಹ್ಮ್.
ಹಾ ಹಾ.
ಹಿಡ್ಕೊಂಡ್ರೆ ಇನ್ನೊಂದ್ ರೇಟ್ ಹೇಳ್ತಾರೆ. ಈಗ ನಮ್ಮಲ್ಲಿ ಹಂಗಲ್ಲ. ಈಗ ಕೆಜಿಗೆ ಇಷ್ಟು ಅಂತ ಫಿಕ್ಸ್ ಆದ್ಮೇಲೆ ಅವ್ರು ಯಾವ ಮರಿ ಹಿಡ್ಕೊಂಡ್ರು ನಾವೇನ್ ಅದ್ ಹಿಡ್ಕೋಬೇಡ ಇದ್ ಹಿಡ್ಕೋಬೇಡ ಅನ್ನಂಗಿಲ್ಲ. ಅವ್ರು ಯಾವ ಮರಿ ಅಂದ್ರೆ ಕಣ್ಣಿಗೆ ಬೇಕಾದ ಮರಿ ಹಿಡ್ಕೋಬಹುದು.
ಹ್ಮ್ ಹ್ಮ್. ಅಂದ್ರೆ ಇಲ್ಲಿ ಬಂದ್ರು ಕೆಜಿ ಲೆಕ್ಕನೇ?
ಕೆಜಿ ಲೆಕ್ಕನೇ
ಹೆಂಗ್ ಕೊಡ್ತೀಯ ನೀನ್ ಕೆಜಿ?
ಅಣ್ಣ. ಇದು ನಮ್ಗೆ ಐನೂರ ಹತ್ತು ರೂಪಾಯಿ ಈಗ ಸಾಕಂಬರಿ ಕೊಡ್ತಾ ಇದೀವಿ.
ಈ ಸಾಕಮರಿ ಐನೂರ ಹತ್ತು ರೂಪಾಯಿ.
ಹಾ, ನಮಗೆ ನಾನೂರ ತೊಂಬತ್ತು ಬಿದ್ದೈತೆ.
ಹಾ.
ಇಪ್ಪತ್ತು ರೂಪಾಯಿಗೆ ಐನೂರ ಹತ್ತು ರೂಪಾಯಿ ಕೊಡ್ತಾ ಇದೀವಿ.
ಹ್ಮ್ ಹ್ಮ್
ಇನ್ನೊಂದು ತಿಂಗಳು ಬಿಟ್ಕೊಂಬಂದ್ರೆ ನಾವ್ ಇನ್ನೂ ಹತ್ತು ಇಪ್ಪತ್ತು ಇನ್ನೂ ಇಳಿಸ್ತೀವಿ ಅಣ್ಣ.
ಹ್ಮ್ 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 ಹ್ಮ್
ಸಂತೆ ತೂಕ ಬರುತ್ತಲ್ಲ, ನಾವಿನ್ನು ತೂಕ ಬಂದ್ಮೇಲೆ ನಾವು ರೇಟ್ ಇಳಿಸ್ಕೊಂಡು ಹೋಗ್ತಾ ಇರ್ತೀವಿ.
ಹ್ಮ್
ಹಾ, ನೀನ್ ಸಣ್ಣ ತಂದಿರ್ತೀಯ, ಸ್ವಲ್ಪ ಇಲ್ಲಿ ತೂಕ ಬಂದಿರುತ್ತೆ, ನಿನಗೆ ಅದು ಅಲ್ಲೇ ಬಂದ್ಬಿಟ್ಟು ಟ್ಯಾಲಿ ಆಗುತ್ತೆ.
ನಮ್ಮ ಹ್ಮ್, ಇಲ್ಲಿ ತೂಕ ಬಂದ್ಮೇಲೆ ನಾವು ರೇಟ್ ಇಳಿಸ್ಕೊಂಡು ಹೋಗ್ತಾ ಇರ್ತೀವಿ.
ಹ್ಮ್
ಹ್ಮ್
ಈಗ ಈ ಮರಿನೂ ತೂ ತೂಕನೇ ಕೊಡೋದಾ?
ಹ್ಮ್ ಆ ಮರಿನೂ ತೂಕನೇ ಕೊಡೋದು.
ಇದು ಅಂದಾಜು ಎಷ್ಟು ಬರ್ಬೋದು ಇವೆರಡು ಕೆಂದ ಮರಿ?
ಅವು ಒಂದ್ ಮೂವತ್ತ್ ಮೂರ್ ಕೆಜಿ ಬರ್ತವೆ ಅಣ್ಣ, ಎರಡು ಎರಡರಿಂದ ಬರ್ತವೆ.
ಎರಡರಿಂದ
ಹ್ಮ್. ಐನೂರ ಹತ್ತು ರೂಪಾಯಿನಾ?
ಐನೂರ ಹತ್ತು ರೂಪಾಯಿ.
ಹ್ಮ್ ಹ್ಮ್. ಈ ಮರಿನೆಯ ಒಂದ್ ವರ್ಷ ಸಾಕಿದ್ರೆ ಎಷ್ಟು ತೂಕ ಬರ್ತವೆ?
ಹ್ಮ್ ಒಂದ್ ಐವತ್ತರಿಂದ ಐವತ್ತೈದು ಕೆಜಿ ಒಂದೊಂದ್ ಬರ್ತವೆ.
ಒಂದೊಂದು.
ಹ್ಮ್ ಹ್ಮ್.
ಬಟ್ ಈ ಕೆಂದ್ ಕುರಿಗೆ ಮಾರ್ಕೆಟ್ ಕಮ್ಮಿ ಅಲ್ವಾ?
ಹಾ, ಮಾರ್ಕೆಟ್ ಬಕ್ರೀದ್ಗೆ ಇದ್ ಮಾಡಲ್ಲ ಅಣ್ಣ.
ಹ್ಮ್.
ಅದು ಮಟನ್ ಪರ್ಪಸ್ಗೆಲ್ಲ ಹೋಗುತ್ತೆ, ಅದು ದೊಡ್ಡ ಮರಿ ಆದ್ರೂ ಹೋಗುತ್ತೆ.
ಹ್ಮ್ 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 ಹ್ಮ್
ಬಕ್ರೀದಿಗೆ ಲೈಕ್ ಮಾಡಲ್ಲ. ಬಕ್ರೀದ್ಗೆಲ್ಲ ಆಮೇಲೆ ವೈಟ್ ಆಗ್ಬೇಕು, ಅದಕ್ಕೆ ಅಟ್ರಾಕ್ಷನ್ ಇರ್ಬೇಕಲ್ಲ, ಅದಕ್ಕೆ ಆಮೇಲೆ ವೈಟ್ ಇದ್ ಮಾಡಿದ್ದಾರೆ. ಇವೆಲ್ಲ ಮಟನ್ ಪರ್ಪಸ್.
ಈ ಕೊಂಬೆಲ್ಲ ಯಾ- ಒಂದೇ ತರ ನೀವು ಆತರ ಇದು ಮಾಡ್ರಲ್ಲ ಬರಂಗೆ?
ಅಲ್ಲ, ಇದ್ರಾಗ ಈ ಊರಾಗ ಏನ್ ಮಾಡಿಲ್ಲ,
ಹ್ಮ್.
ಹ್ಮ್
ಅವ್ರಾಗ ಮಾತ್ರ ನಾವು ಕೊಂಬ್ ತೆಗ್ದು ನಮ್ಗೆ ಯಾವ ತರ ಶೇಪ್ ಬರ್ಬೇಕು ಆ ತರ ಇದ್ ಬಿಟ್ಟಿದೀವಿ
ಹಾ,
ಹ್ಮ್
ಅವು.
ನೋಡ್ತಿದ್ದೀರಾ. ಹಾ
ಹಾ, ಈಗ ಇವು ನೋಡ್ರಿ ನೀವು, ಆಗ ಒಂದು ಈಗ ಇದ್ದಾವೆಲ್ಲ ಒಂದ್ ಚೂರ್ ಏನಾರ ಮುರ್ಕೊಂಡ್ರೆ ಡ್ಯಾಮೇಜ್ ಅಂತಾರ ಅವರು.
ಹ್ಮ್ ಹ್ಮ್ ಹ್ಮ್
ಹಾ ಹಾ ಹಾ
ಈಗ ಅದ್ರಾಗ ಹಂಗ್ ತರ ಬರಲ್ಲ, ಕೋಡ್ ಬರ್ಬೇಕಾದ್ರೆ ಬಲಿಷ್ಠವಾಗಿ ಬರೋದ್ರಿಂದ ಅದು
ಹ್ಮ್
ಹಾ ಹಾ.
ಡ್ಯಾಮೇಜ್ ಬರಲ್ಲ. ಇದು ಒಂದ್ ಚೂರ್ ನಾವು ವರ್ಷ ಸಾಕಿ ಒಂದ್ ಚೂರ್ ಮುಕ್ಕಾದ್ರೂ ಅದು ಮರಿ ವೇಸ್ಟ್ ಆಗುತ್ತೆ.
ಹ್ಮ್
ಅದರಿಂದ ನಾವು ಕೊಂಬ್ ತೆಗೆದು ಬಿಡ್ತೀವಿ, ಅವಾಗ ಚೆನ್ನಾಗ್ ಬರ್ತೀವಿ.
ಹ್ಮ್
ಇದು ಮಟನ್ ಪರ್ಪಸ್ ಮಾಡೋದೆಲ್ಲ ಏನು ಕೊಂಬೆ ತೆಗಿಯಕ್ ಹೋಗಲ್ಲ.
ಹ್ಮ್ ಹ್ಮ್ ಇದಕ್ಕೇನಾದ್ರು ತೊಂದ್ರೆ ವ್ಯಾಕ್ಸಿನೇಷನ್ ಎಲ್ಲ ಮಾಡ್ಕೊಟ್ಟಿರ್ತಾರ ಹೆಂಗೆ?
ಇಲ್ಲ ಇಲ್ಲ, ವ್ಯಾಕ್ಸಿನೇಷನ್ ಏನಾಗಿರಲ್ಲ. ನಾವು ತಂದು ಇಲ್ಲಿ E T P P R ಮತ್ತೆ ಎಚ್ ಎಸ್
ಹಾ ಹಾ. ಯಾವಾಗ ಯಾವ ಟೈಮ್ ಕೊಡ್ಬೇಕು?
ಯಾವ ಟೈಮ್ ಬೇಕು ನಾವು ಗ್ಯಾಪ್ ಕೊಟ್ಕೊಂಡು ಗ್ಯಾಪ್ ಕೊಟ್ಕೊಂಡು ಇಪ್ಪತ್ತೊಂದು ದಿನ ಗ್ಯಾಪ್ ಕೊಡ್ತೀವಿ ನಾವು, ಒಂದು ವ್ಯಾಕ್ಸಿನ್ ಇಂದ ವ್ಯಾಕ್ಸಿನ್ ಆ ಥರ ಮಾಡ್ಕೊಂತೀವಿ.
ಹಾ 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 ಹಾ.
ಇನ್ನು ಮಿಕ್ಕಿದ್ದೆಲ್ಲ ಸಣ್ಣ ಪುಟ್ಟ ಜ್ವರ ಇದೆಲ್ಲ ನಾವೇ ಮಾಡ್ಕೊಂತೀವಿ ಇಂಜೆಕ್ಷನ್.
ಹ್ಮ್ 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 ಒಟ್ನಲ್ಲಿ ಇವಾಗ ನೀನು ಎಲ್ಲ ಬಿಟ್ಟು ಏನ್ ಮಾಡ್ತಿದ್ಯಾ ಅಲ್ಲಿ ನಿನ್ ಪ್ರಕಾರ ಒಂದ್ ತಿಂಗಳಿಗೆ ಇಪ್ಪತ್ತು ಸಾವಿರ ದುಡಿತ್ಯಾ?
ವ್ಯಾಕ್ಸಿನ್ ಮಾತ್ರ ಡಾಕ್ಟರ್. ಹ್ಮ್, ಅದೇ ಒಂದ್ ಒಂದ್ ಮರಿಗೆ ನಾವು ಎಷ್ಟು ಟ್ರಾನ್ಸಾಕ್ಷನ್ ಮಾಡ್ತೀವಿ ಅನ್ನೋದು ಇದು ಮಾಡಲ್ಲ.
ಹ್ಮ್
ಹಾ, ಒಂದ್ ಮರಿಗೆ ಎರಡ್ ಸಾವಿರ ಮೂರ್ ತಿಂಗಳಿಗೆ ಇದು ಮಾಡ್ತೀವಿ.
ಹ್ಮ್ ಅಲ್ಲಿಗೆ ಮೂವತ್ ಮರಿಗೆ ಎರಡ್ ಸಾವಿರ ಅಂದ್ರೆ ಅರವತ್ ಸಾವಿರ ಆಗುತ್ತಾ?
ಹ್ಮ್, ಇಪ್ಪತ್ತು ಸಾವಿರ ಲೆಕ್ಕ.
ಅರವತ್ ಸಾವಿರ ಮೂರ್ ತಿಂಗಳಿಗೆ. ಹಾ ಎಲ್ಲೂ ಕೆಲ್ಸಕ್ಕೆ ಹೋಗ್ದಲೆ ನಮ್ಮ ಮನೇಲೆ ಇತ್ಕೊಂಡು.
ಹಾ, ನಮ್ಮನೇಲೆ ಈಗ ನಮ್ಮ ತೋಟದೆಲ್ಲ ಕೆಲಸ ಮಾಡ್ಕೊಂತೀವಿ.
ಹ್ಮ್ ಹ್ಮ್ ಹ್ಮ್
ಈಗ ಯಾರ ಕೈ ಕೆಳಗೂ ಏನೇನ್ ಮಾಡಂಗೇನಿಲ್ಲ.
ಹ್ಮ್ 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 ಇವನ್ ಆಚೆ ಬಿಡಲ್ಲ.
ಈಗ ನಮ್ಗೆ ಆದ್ರೆ ಮಾಡ್ಬೋದು, ಇಲ್ಲ ಅಂದ್ರೆ ನಮ್ಮನೇಲಿ ಯಾರು ಮಾಡ್ತಾರೆ, ಹಂಗೇನಿಲ್ವಲ್ಲ. ಆಚೆ ಬಿಡಲ್ಲ ಅಣ್ಣ.
ಹ್ಮ್ ಇಲ್ಲೇ ಇರ್ತವೆ.
ಸಣ್ಣದಾಗಿ ಮರಿ ಹಾಕಿದ್ರೆ ಈಗ ಏನ್ ಮಾರ್ಬೇಕಾದ್ರೆ ಆಚೆ ಹೋಗ್ಬೇಕು.
ಹಾ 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 ಹಾ.
ಆಚೆ ಹೊಡ್ಕೊಂಡು ಹೋದ್ರೆ ತೂಕ ಬರಲ್ಲ ಅಣ್ಣ.
ಹ್ಮ್ ಹ್ಮ್ ನಡೀತಾವಲ್ಲ ಅದಕ್ಕ.
ಹಾ
ಹಾ ಹ್ಮ್ ಹ್ಮ್ ಇದು ಕಸ ಎಲ್ಲ ಹೆಂಗೆ, ಗೊಬ್ಬರ ಎಲ್ಲ
ಹಾ, ಅದು ಒಂದು ಹದಿನೈದು ದಿನ ಇಪ್ಪತ್ತು ದಿನಕ್ಕೆ ನಾ ಫ್ರೀ ಆದಾಗ ಬಚಾಕ್ತೀವಿ.
ಎತ್ತಾಕೋದು?
ಹಾ
ರಾಗಿ ಹುಲ್ಲೆಲ್ಲ ದುಡ್ಡು ಕೊಟ್ಟು ತಗಂತೀಯಾ?
ಹ್ಮ್, ರಾಗಿ ಹುಲ್ಲೆಲ್ಲ ದುಡ್ಡು ಕೊಟ್ಟು ತಗೊಂತೀವಣ್ಣ, ಬಟ್ ನಾವು ಬೆಳಿತೀವಿ.
ಹ್ಮ್ ಹ್ಮ್
ನಮಗೇನು ಹುಲ್ಲಿಂದು ಗೊಬ್ಬರದಲ್ಲೆಲ್ಲ ಬರುತ್ತೆ.
ಹಾ ಹಾ ಹುಲ್ಲಿಂದು ಗೊಬ್ಬರದಲ್ಲಿ ಮೇಂಟೈನ್ ಆಗುತ್ತೆ.
ಹಾ, ಗೊಬ್ಬರದ ಬರುತ್ತೆ. ಫೀಲ್ಡಿಂದ ಮರಿ ಮಾರಿದಾಗ ನಾವ್ ಅಲ್ಲಿ ಕ್ಯಾಲ್ಕುಲೇಷನ್ ಮಾಡ್ಕೊಂಡು ಮೈನಸ್ ಮಾಡ್ಕೊಂತೀವಿ.
ಹ್ಮ್ ಹ್ಮ್
ಯಾರೇ ಸಾಕೋದಾದ್ರು ಡ್ರೈ ಮೇವಲ್ಲೇ ಸಾಕಿದ್ರೆ ಅವ್ರಿಗೆ ಒಳ್ಳೇದು.
ಹ್ಮ್ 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 ಡ್ರೈ ಮೇವು.
ಹಸೆ ಮೇವು ಹಾಕಿ, ಹಾ, ಹಸೆ ಮೇವು ಹಾಕಿದ್ರೆ ತೂಕ ಬರಲ್ಲ ಮರಿ.
ಜೋಳನೂ ಹಾಕ್ಬೋದು ಒಟ್ನಲ್ಲಿ. ಸಪ್ಪೆ ಕಡ್ಡಿ, ಸಪ್ಪೆ ಕಡ್ಡಿ ಒಣಗಿರೋದು.
ಹಸೆ ಮೇವು ಏನು ಯಾವ್ದು ಹಾಕ್ಬಾರ್ದಣ್ಣ ಹಸೆ ಮೇವು. ಅದು ಡ್ರೈ ಮಾಡಿ ಯಾವ್ದಾರ ಹಾಕ್ಲಿ, ಡ್ರೈ ಮಾಡಿ ಹಾಕ್ಬೇಕಣ್ಣ ಯಾವ್ದಾರ.
ಹ್ಮ್ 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 ಡ್ರೈ ಮಾಡಿ ಹಾಕಿದ್ರೆ ತುಪ್.
ಹಾ, ಮರಿ ಗಟ್ಟಿ ಬರ್ತವೆ.
ಹಾ.
ಈಗ ಮರಿ ಚಕ್ಕೆ ಹಾಕೊಂಡ್ರು ಮಟನ್ ಒದಗುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ಅದೇ ಹಸಿ ಮೇವು ಹಾಕಿದ್ರು ದಷ್ಟಪುಷ್ಟವಾಗಿ ಕಾಣುತ್ತೆ, ಆದ್ರೆ ಮಟನ್ ಒದಗಲ್ಲ ಅಣ್ಣ, ಅದು ತೂಕನೂ ಇರಲ್ಲ ಮರಿ.
ಹ್ಮ್ ಹ್ಮ್ ಹ್ಮ್
ಇದು ನಿನ್ಗೆ ಕೆಲಸ ಕಷ್ಟ ಅನ್ಸಲ್ವಾ?
ಇಲ್ಲಣ್ಣ, ಏನಿಲ್ಲ. ಈಗ ಒಂದ್ ಆರ್ ಗಂಟೆಗೆ ಫೀಡ್ ಹಾಕ್ಬೇಕು, ಐದ್ ನಿಮಿಷದೊಳಗೆ ಫೀಡ್ ಎಲ್ಲ ಹಾಕ್ಬಿಡ್ತೀವಿ.
ಹ್ಮ್ ಹ್ಮ್
ಹಾ.
ಮತ್ತೆ ಇನ್ ಹತ್ ಗಂಟೆ ಅದು ಒಂದ್ ಹತ್ ನಿಮಿಷದೊಳಗೆ ಎಲ್ಲ ಹಾಕ್ತಿವಿ.
ಹ್ಮ್ ಹ್ಮ್
ಹಾಕಿದಾಗ ಒಂದ್ ಹತ್ ನಿಮಿಷ ಹಿಂಗೆ ಅಬ್ಸರ್ವೇಷನ್ ಮಾಡ್ತಾ ಇರ್ತೀವಿ, ಯಾವ ಮರಿ ತಿನ್ನುತ್ತೆ ಯಾವ ತಿನ್ನಲ್ಲ
ಯಾವ ತಿಂತ ಯಾವ.
ಹ್ಮ್ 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 ಹ್ಮ್
ಎಲ್ಲ ನೋಡ್ತಾ ಇರ್ಬೇಕಣ್ಣ. ಬರೀ ನಾನು ಮೇವ್ ಹಾಕ್ತೆ ನಾನು ಫೀಡ್ ಹಾಕ್ತೆ ಅಂತ ಹೋದ್ರೆ ಅದು ಮರಿ ಸಾಕೋದಾಗಲ್ಲ.
ಹಾ ಹಾ.
ಅಬ್ಸರ್ವೇಷನ್ ಮಾಡ್ತಾ ಇರ್ಬೇಕು. ಒಂದ್ ಮರಿ ಮಂಕ್ ಆದ್ರೆ ಇಮಿಡಿಯೇಟ್ ಒಂದ್ ಇಂಜೆಕ್ಷನ್ ಇಲ್ಲ ಟಾನಿಕ್ ಯಾವ್ದಾರ ಒಂದ್ ಹಾಕಿದ್ರೆ.
ನೀನ್ ಹಾಕ್ತೀಯಾ?
ಹ್ಮ್, ಹಾಕ್ತಿವಿ ಅಣ್ಣ.
ಹ್ಮ್ ಹ್ಮ್
ಇಂಜೆಕ್ಷನ್ ಎಲ್ಲ ಹಾಕ್ತೀನಿ ನೀನು?
ಇಂಜೆಕ್ಷನ್ ಹಾಕ್ತಿವಿ, ಟಾನಿಕು ಹಾಕ್ತಿವಿ.
ಹ್ಮ್ ಹ್ಮ್
ಒಟ್ನಾಗಿ ಟಾನಿಕ್ಕಿನ್ನ ಇಂಜೆಕ್ಷನ್ ಬೆಸ್ಟ್. ಆದ್ರೆ ಇಂಜೆಕ್ಷನ್ ಮಾಡಲ್ಲ ಅನ್ನೋರ್ಗೆ ಟಾನಿಕ್ ಹಾಕ್ಬೋದು.
ಹ್ಮ್ ಹ್ಮ್ ಹ್ಮ್
ಈಗ ನಮ್ಗೆ ಒಂದ್ ದಿನಕ್ಕೆ ಹುಷಾರಾಗೋದು ಮರಿ ಇಂಜೆಕ್ಷನ್ ಹಾಕಿದ್ರೆ ಒಂದ್ ಒಂದ್ ಗಂಟೆ ಎರಡು ಗಂಟೆಲೆಲ್ಲ ರಿಕವರಿ ಆಗ್ಬಿಡುತ್ತೆ.
ಹ್ಮ್ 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 ಆಮೇಲೆ ತಿನ್ನೋದೆ ಎಲ್ಲ ಕ್ಲೀನಾಗಿ.
ಹಾ, ಎಲ್ಲ ಮೇವೆಲ್ಲ ಇಮಿಡಿಯೇಟ್.
ಹ್ಮ್ ಹ್ಮ್
ನಿನ್ಗೆ ಅಷ್ಟೇ ತಾನೇ ಬೆಳಗ್ಗೆ ಫೀಡಿಂಗು, ಮಧ್ಯಾಹ್ನ ಸ್ವಲ್ಪ ಹುಲ್ಲು ಹಾಕೋದು, ಸಂಜೆ ಫೀಡಿಂಗು ಅಷ್ಟೇ.
ಸಂಜೆ ಫೀಡಿಂಗ್ ಅಷ್ಟೇ, ಇನ್ನೇನ್ ಇದ್ರಾಗ ಏನ್ ಕೆಲಸ ಏನು ಇನ್ನೇನಿರಲ್ಲ.
ಹಾ.
ಹ್ಮ್
ಇಪ್ಪತ್ನಾಲ್ಕು ಗಂಟೆ ನೀರೊಂದಿರುತ್ತೆ.
ಹ್ಮ್
ನೀರು ಯಾವಾಗ್ಲೂ ಒಣ ಮೇವು ತಿಂತಲ್ಲ, ಜಾಸ್ತಿ ನೀರ್ ಬೇಕು.
ಹ್ಮ್, ನೀರೊಂದು ರೆಡಿ ಇರುತ್ತೆ, ನೀರಿನ ಸಮಸ್ಯೆ ಏನಿರಲ್ಲ.
ಹ್ಮ್ ಹ್ಮ್ ನೀರ್ ಹೆಂಗೆ ಈ ಬಕೆಟಲ್ಲಿ ಇಕ್ಕದ?
ಮೇವು ಮಾತ್ರ ಹತ್ತು ಗಂಟೆಗೆ ಬಕೆಟ್ ಅಲ್ಲಿ ಒಯ್ದು ಒಯ್ದು ಕೊಡ್ತೀವಿ.
ಬೇಕಾದಾಗ ಬಂದು ಕುಡಿತವೆ.
ಬೇಕಾದಾಗ ಬಂದು ಕುಡಿತವೆ. ಅಲ್ಲಿ ಸ್ಟ್ಯಾಂಡಿಂಗ್ ಮಾಡ್ಸಿದ್ವು, ಅದು ಅಲ್ಲೇ ಮನ್ಗಿ ಎದ್ಬಿಟ್ಟಕ್ಕೆ ಅಲ್ಲಿ ಪಿಸ್ಕೆ ಇಕ್ತವೆ, ತೆಗಿಸ್ಬೇಕು ಅದಕ್ಕೆ.
ಹಾ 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 ಹಾ
ಇಲ್ಲಿ ಇಲ್ಲೇನ್ ಸಮಸ್ಯೆ ಏನಿಲ್ಲ, ಮರಿಗಳು ಈ ಕಡೆಗೆ ಬರಲ್ಲ, ಜಾಸ್ತಿ ಆ ಕಡೆ ಇರ್ತಾವಲ್ಲ, ಅದ್ರಿಂದ ನಮ್ಗೆ ಹಿಂಸೆ ಆಗೋದು.
ಹಾ
ಅಲ್ಲಿ ಪಿಸ್ಕೆ ಕೊಡೋದು ತಿರ್ಗಾ ಚೆ- ಈಗ ಉಯ್ದಿದ್ರೆ ಅಲ್ಲೇ ಇಮಿಡಿಯೇಟ್ ಅಲ್ಲಿ ಪಿಸ್ಕೆ ಹಾಕಿರೋ ಕುಡಿತಿರ್ಲಿಲ್ಲ.
ಇಲ್ಲ, ಈ ಸೈಡ್ ಐತಲ್ಲ, ಇದು ಒಂದು ಮೇವ್ ಹಾಕೊಂಡು ನೀರ್ ಹಾಕು, ಇಲ್ಲಿ ಆಗುತ್ತೆ
ಹ್ಮ್ ಹ್ಮ್
ಇಲ್ಲ ಅಣ್ಣ, ಕರೆಕ್ಟ್ ಮರಿ ಮೇಯವಷ್ಟೇ ಇದಿರೋದು.
ಮತ್ತೆ. ಹಾ.
ಹ್ಮ್
ಈಗ ಕರೆಕ್ಟ್ ಮರಿ ಹಾಕಿರೋದಕ್ಕೂ ಅಲ್ಲಿ ಫೀಡಿಂದ ಟ್ರೈ ಇಕ್ಕಿರೋದಕ್ಕೂ ಕರೆಕ್ಟ್ ಇದಾವೆ.
ಹ್ಮ್
ನೀರ್ ಹಾಕಿದ್ರೆ ಮರಿ ಕಮ್ಮಿ ಮೈಬೇಕಾಗತ್ತೆ, ಮರಿ ತೆಗಿಬೇಕು ಅವಾಗ.
ಹಾ, ಇಲ್ಲ.
ಹಾ, ಆ ತರ.
ಈಗ ನೀನು ಇಲ್ಲಿ ಮೂವತ್ತೆರಡು ಮರಿ ಬಿಟ್ಟಿದ್ಯಲ್ವಾ?
ಇಪ್ಪತ್ತೆರಡು ಮರಿ ಇಲ್ಲಿ ಇದಾವಣ್ಣ, ಅಲ್ಲಿ
ಅಲ್ಲಿ
ಆ ಕಡೆ ಸೈಡ್.
ಹತ್ತು ಮರಿ ಇದೆ.
ಅದು ಒಟ್ಟು ಮೂವತ್ತೆರಡು.
ಮೂವತ್ತೆರಡು ಮರಿ ಇದೆ.
ಎಷ್ಟಡಿ ಜಾಗದಲ್ಲಿ ಬಿಟ್ಟಿದ್ಯಾ?
ಇದು ಇಪ್ಪತ್ತ ಎರಡು ಮರಿ ಬಿಟ್ಟಿರೋದು, ಹತ್ತಡಿ ಹನ್ನೆರಡು ಅಡಿ.
ಹತ್ತಡಿ ಹನ್ನೆರಡು ಅಡಿ ಜಾಗದಲ್ಲಿ ಇಪ್ಪತ್ತೆರಡು ಮರಿ.
ಹಾ, ಇಪ್ಪ ಇಪ್ಪತ್ತೆರಡು ಮರಿ ಇದಾವೆ.
ಹಾಂ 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 ಹಾಂ
ಅದು ಎಂಟಡಿ ಹನ್ನೆರಡು ಅಡಿ, ಅದ್ರಾಗ ಹತ್ತು ಮರಿ ಬಿಟ್ಟಿದ್ವಿ. ಅದ್ರಾಗ ಇನ್ನೂ ಮರಿ ಬಿಡ್ಬೋದು.
ಹಾಂ
ನಾವು ಕಟ್ ಮೇಸದಾದ್ರೆ ಒಂದ್ ಹತ್ತು ಮರಿ ಕಟ್ಬೋದು ಅಷ್ಟೇ.
ಹಾಂ
ಬಿಟ್ ಮೇಸದಾದ್ರೆ ಅಲ್ಲೂ ಒಂದ್ ಇಪ್ಪತ್ತು ಮರಿ ಬಿಡ್ಬೋದು. ಬಿಟ್ ಮೇಸದಾದ್ರೆ ಒಂದ್ ಇಪ್ಪತ್ತು ಮರಿ ಬಿಟ್ಕೊಬೋದು.
ಹ್ಞೂ ಹ್ಞೂ ಹಾಂ
ಕಟ್ ಹಾಕೋದ್ರಿಂದ ಜಾಗ ಜಾಸ್ತಿ ಬೇಕಾಗತ್ತಲ್ಲ, ಹೊಡೆದಾಡ್ತಾವು ಬಕ್ರೀದ್ ಬ್ಯಾಚ್ ಮಾಡೋದಾದ್ರೆ, ಅದರಿಂದ ಅದಕ್ಕೆ ಒಂದ್ ಹತ್ತು ಮರಿ ಬಿಟ್ಟಿದ್ವಿ.
ಹ್ಞೂ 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 ಹಂಗಾದ್ರೆ ಜಾಗ ಜಾಗ ಕಮ್ಮಿ ಇರೋರು ಮಾಡ್ಬೋದು.
ಹಾ, ಜಾಗ ಕಮ್ಮಿ ಇರೋರು ಮಾಡ್ಕೋಬೋದಣ್ಣ.
ಹ್ಞೂ
ಬಿಟ್ಟು ಯಾವ್ದಾದ್ರು ಬಿಟ್ ಮೇಸಿದ್ರೆ ಜಾಸ್ತಿ ಮರಿ ಮೇಯ್ತವೆ.
ಹ್ಞೂ
ಕಟ್ ಹಾಕಿದ್ರೆ ಇಲ್ಲೂ ಜಾಸ್ತಿ ಮರಿ ಮೇಯಲ್ಲ.
ಹ್ಞೂ
ಇಲ್ಲೂ ಒಂದ ಒಂದ್ ಹತ್ತು ಮೇ ಮರಿ ಕಟ್ಟಾಕೋದು ಹಿಂಸೆನೆ.
ಹ್ಞೂ ಹ್ಞೂ
ಆದ್ರೆ ಇಲ್ಲಿ ಒಂದ್ ಇಪ್ಪತ್ತೆರಡು ಮರಿ ಮೇಯ್ತವೆ.
ಹ್ಞೂ
ಈ ಶೆಡ್ ಮಾಡಕ್ಕೆ ಒಟ್ಟು ಖರ್ಚು ಎಷ್ಟು ಬಂದಿತ್ತು ನಿಮಗೆ?
ಅಣ್ಣ, ನಾವು ಹಂತ ಹಂತವಾಗಿ ಮಾಡಿರೋದು ಒಂದ್ ಎರಡ್ ಲಕ್ಷ ಆಗಿರ್ಬೋದು ಅಂತ ನಮ್ ಮನ್ಸಿಗಿರೋದು.
ಹ್ಞೂ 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 ಹ್ಞೂ
ಅದೇ ನಿಧಾನ ಮಾಡಿದ್ರೆ ಅದು ಗೊತ್ತಾಗಲ್ಲ.
ನಾವು ಯಾವ್ದೇ ಇದಕ್ಕೂ ಏನು ಒಂದೇ ಸತಿ ಏನು ಬಂಡವಾಳ ಹಾಕಿ ಮಾಡಿಲ್ಲ ಅಣ್ಣ.
ಹ್ಞೂ
ಈಗ ಒಂದ್ಸತಿ ಹಸುಗೆ ಅಂತ ಮಾಡಿ ಶೆಡ್ ಇದು, ಅದ್ರಾಗೆ ಒಂದು ಒಂದ್ ಹಂತ ಹಂತವಾಗಿ ಅದ್ ಮೊದ್ಲು ಮಾಡಿವು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನೆಕ್ಸ್ಟ್ ಇದು, ನೆಕ್ಸ್ಟ್ ಆಮೇಲೆ ಇದು ಈ ಸತಿ ಮಾಡಿರೋದಣ್ಣ. ಇದೆಲ್ಲ ಆರೆಲ್ಲ ತಗ್ಗಿತ್ತು, ಇದೆಲ್ಲ ಎತ್ತರಿಸಿ ಮೆಸ್ಸೆಲ್ಲ ಹಾಕ್ಸಿ ಈ ಸತಿ ಮಾಡಿರೋದು.
ಹ್ಞೂ ಹ್ಞೂ ಹ್ಞೂ
ನಾವು ಒಂದೊಂದ್ ಬ್ಯಾಚ್ ಮಾಡ್ದಂಗ್ ಮಾಡ್ದಂಗೆ ಒಂಚೂರು ಇದ್ ಮಾಡ್ತಾ ಇದೀವಲ್ಲ, ಅದರಿಂದ ಬಂಡವಾಳ ಬಂದಿದ್ದೆಲ್ಲ ಒಂಚೂರು ಆಲ್ಟ್ರೇಷನ್ ಮಾಡ್ಕೊಂತ ಇದ್ವಿ.
ಹ್ಞೂ ಹ್ಞೂ ಒಟ್ಟಿನಲ್ಲಿ ನೀನು ಇದನ್ನೇ ಕಂಟಿನ್ಯೂ ಮಾಡಬೇಕು.
ಹ್ಞೂ, ಇದನ್ನೇ ಕಂಟಿನ್ಯೂ ಮಾಡಿ.
ಹ್ಞೂ ಹ್ಞೂ ಹಸು ಗಿಸು ಅವ?
ಹಸು ನಾಟಿ ಹಸು ಒಂದು.
ಹಾಂ, ಯಾವ್ದು ಹಳ್ಳಿಕಾರ?
ಹಾ, ಹಳ್ಳಿ ಕರೆ, ನಮ್ಮ ಹಳ್ಳಿ ಕರೆ, ನಾವೇನು ಸಿಂಧಿ ಹಸು ಏನಿಲ್ಲ, ಹಳ್ಳಿ ಕರೆ.
ಹ್ಞೂ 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 ಈಗ ಇಲ್ಲಿ ನೀವು ಯಾರು ಮರಿ ಬಂದರೂ ಕೊಡ್ತೀಯಾ?
ಹಾ, ಮರಿ ಬಂದ್ರೆ ಕೊಡ್ತೀವಿ.
ಹೆಂಗೆ ಕೆ ಜಿ ಲೆಕ್ಕದಲ್ಲಿ?
ಹಾ, ನಮ್ಗೆ ಏನ್ ರೇಟ್ ಬಿದ್ದಿದೆ ಅದ್ರ ಇಪ್ಪ ಇಪ್ಪತ್ತು ರೂಪಾಯಿಗೆ ಕೆಜಿ ಕೊಡ್ತೀವಿ ಸಾಕ ಮರಿ ಆದ್ರೆ.
ಹಾಂ ಹಾಂ
ಅದೇ ದೊಡ್ಡ ಮರಿ ಒಂದ್ ಮೂವತ್ತೈದು ಕೆಜಿ ನಲವತ್ತು ಕೆಜಿ ಹಿಂಗಿದ್ರೆ, ಆಮೀನ್ ಕಡೆ ಆದ್ರೆ ನಾನೂರ ಐವತ್ತು, ಕಿಂಗುರಿ ಆದ್ರೆ ನಾನೂರ ಇಪ್ಪತ್ತೈದು.
ಹಾಂ ಹ್ಞೂ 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 ದೊಡ್ಡದಾದಾಗ ಮಾಂಸಕ್ಕೆ.
ಹಾ, ದೊಡ್ಡದಾದ. ಹ್ಮ್, ಮಾಂಸಕ್ಕಾಗ.
ಹ್ಞೂ ಹ್ಞೂ
ಬಂದ್ರೆ ಹೆಚ್ಚು ಕಡಿಮೆ ಆಗುತ್ತೆ.
ಹ್ಮ್ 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 ಹ್ಮ್
ಫಿಕ್ಸ್ ರೇಟ್ ಏನಿಲ್ಲ, ಹೆಚ್ಚು ಕಡಿಮೆ ಮಾಡಿ.
ಇವೇನ್ ಬೀಜ ಕಟ್ ಮಾಡ್ಸಲ್ವಾ?
ಇಲ್ಲ ಅಣ್ಣ, ಬೀಜ ಏನ್ ಇದ್ ಮಾಡ್ಸಲ್ಲ.
ಹ್ಮ್
ಬೀಜ ಕಸಿ ಮಾಡ್ಸಕ್ ಈಗ ರೆಡಿ ಬೀಜ ಇದ್ ಮಾಡಿಸ್ಬೋದು, ಆದ್ರೆ ಅದ್ ಮರಿ ತಿರ್ಗಾ ವೀಕ್ ಆಗುತ್ತೆ, ತಿರ್ಗಾ ರಿಕವರಿ ಆಗ್ಬೇಕು.
ಹ್ಮ್ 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 ಹಾ
ಬೀಜ ಕಸಿ ಮಾಡ ಹಾ ಅವಾಗ ಕಸಿ ಮಾಡಿಸಿದಾಗ ತಿರ್ಗಾ ವೀಕ್ ಆಗ್ಬಿಡುತ್ತೆ ಮರಿ.
ಮೇವು ತಿನ್ನಲ್ಲ.
ಹಾ, ತಿರ್ಗಾ ರಿಕವರಿ ಆಗ್ಬೇಕು ಅಂದ್ರೆ ನಮ್ಗೆ ಅದು ತಿರ್ಗಾ ಲೇಟ್ ಪ್ರೊಸೀಜರ್ ಆಗ್ತದ.
ಹ್ಮ್
ಈಗ ಒಂದ್ ಆರ್ ತಿಂಗಳು ವರ್ಷ ಇಕ್ಕರ್ಗ ಅದು ಸರಿ ಆಗುತ್ತೆ. ಆದ್ರೆ ಕಸಿ ಮಾಡ್ಸಿದ್ರೆ ಅಷ್ಟು ತೂಕ ಏನು ಕಾಣ್ತಾ ಇಲ್ಲ. ನಾವು ಕಸಿ ಮಾಡ್ಸಿ ನೋಡಿದ್ವಿ, ಅಷ್ಟು ತೂಕ ಬರ್ತಾ ಇಲ್ಲ.
ಹ್ಮ್ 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 ಹ್ಮ್
ಇದೊಂದು ಕಸಿ ಮಾಡ್ಸಿರಂಗೈತೆ.
ಇಲ್ಲೇ ನಮ್ಗೆ ಇಲ್ಲ ಇಲ್ಲ ಅಣ್ಣ. ಅದು ಇನ್ನು ಕಸಿ ಮಾಡೋ ಲೆಕ್ಕಕ್ಕೆ ಬಂದಿಲ್ಲ ಅಣ್ಣ ಇನ್ನು.
ಓ, ಇದನ್ನು ಸಣ್ಣ ಮರಿ ಬೆಳ್ಕೊಂಡೆ ಚೆನ್ನಾಗತ್ತೆ.
ಸಣ್ಣ ಮರಿ ಹಾ ನೋಡ್ರಿ ಬೇಕಾದ್ರೆ ಚಿಕ್ಕ ಅದು ಮೂರುವರೆ ತಿಂಗಳು ಮರಿ.
ಹ್ಮ್ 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 ಎಷ್ಟು ತಿಂಗಳು ಮರಿ ಇದು?
ಹ್ಞೂ, ಆ ನನ್ನ ಅನ್ಸಿಕೆ ಹಂಗೆ ಇತ್ತು, ಅಲ್ಲಿ ಬೀಜ ನೋಡಿದ್ರೆ ಗೊತ್ತಾಯ್ತು.
ಬಾ. ಹಾ
ಹಾ, ಈಗ ಯಾರಾದ್ರೂ ನೋಡಿದ್ರೆ ಅದ್ ಕಸಿ ಮಾಡಿದಾರೆ ಕತ್ರೆ ಆಗಿದಾವೆ ಮರಿ ಅಂತಾರೆ.
ಹ್ಮ್
ಇನ್ನು ಕತ್ರೆ ಆಗಿಲ್ಲ ಮರಿ.
ತುಪ್ಪ ಏನ್ ಕತ್ತರಿಸಲ್ವಾ ನೀನು?
ಅದು ಮೂ- ಇವು ಮೂರ್ ತಿಂಗಳು ಬ್ಯಾಚ್ ಏನ್ ಕತ್ತೆ ಸ್ವಲ್ಪ ಒಂದ್ ವರ್ಷ ಇಕ್ಕವಕ್ಕೆಲ್ಲ ಒಂದ್ಸತಿ ಇಕ್ಕ.
ಹಾ ಹಾ. ಇವಾಗ ನೀನು ಆರು ತಿಂಗಳು ಸಾಕಿದ್ರೆ ನಿನಗೆ ಜಾಸ್ತಿ ಆದಾಯ ಸಿಗುತ್ತಲ್ಲ, ಮೂರ್ ತಿಂಗಳಿಗೆ ಯಾಕೆ ಮಾರ್ತೀಯ?
ಮೂರ್ ತಿಂಗಳು ಅಂದ್ರೆ ನಮಗೆ ರೊಟೇಷನ್ ಟ್ರಾನ್ಸಾಕ್ಷನ್ ಆಗ್ತಿರ್ತದೆ, ಅದರಿಂದ ಮೂರ್ ಮೂರ್ ತಿಂಗಳಿಗೆ ಬೇಗ ಮಾಡ್ತಾ ಇರ್ತಾರೆ.
ಹ್ಮ್ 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 ಒಟ್ನಲ್ಲಿ ಒಂದ್ ವರ್ಷದ್ದು ಮರಿ ಸಾಕಿದ್ರು ತೂಕದ ಲೆಕ್ಕದಲ್ಲೇ ಕೊಡೋದು.
ಹ್ಮ್, ಇಲ್ಲ ಅದನ್ನೆಲ್ಲ ಬಕ್ರೀದ್ ಆದ್ರೆ ಉಂಡಿ ಲೆಕ್ಕ ಕೊಡ್ತೀವಿ.
ಹಾ, ಉಂಡೆ ಲೆಕ್ಕ ಅಂದ್ರೆ ಮಾಮೂಲಿ ಸಂತೆಗಳು ಆ ಥರ.
ಹ್ಮ್, ಸಂತೆಗಳಿಗೆ ಆ ಲೆಕ್ಕಕ್ಕೆ ಕೊಡೋದು ನಾವು.
ಹಾ ಹ್ಮ್ ಹ್ಮ್
ಈಗ ಮರಿ ಏನ್ ಇದಿರುತ್ತೋ ಅದು ಕೆಜಿ ಲೆಕ್ಕಕ್ಕೆ ಹೋಗಲ್ಲ ಅಣ್ಣ ಅದು.
ಹ್ಮ್
ಈಗ ಬಕ್ರೀದ್ ಪರ್ಪಸ್ ಮಾಡ್ತಿರೋದ್ರಿಂದ ಅದು ಮ- ಏನ್ ಲಕ್ಷಣ ಆಯ್ತು ಮರಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅದು.
ಹಾ ಹಾ
ತೂಕದ ಲೆಕ್ಕಕ್ಕೆ ಏನ್ ಇದ್ ಮಾಡಲ್ಲ ಅಣ್ಣ, ಅವರು ದೇವ್ರಿಗೆ ಕೊಡೋದ್ರಿಂದ ಅವರು ಏನ್ ಇದ್ ಮಾಡಲ್ಲ.
ಹಾ ಹ್ಮ್
ಅವ್ರ ಮರಿ ಇಷ್ಟ ಆದ್ರೆ ಆತು ಒಂದ್ ಸಾವಿರ ಎರಡ್ ಸಾವಿರ ಈ ತರ ಜಾಸ್ತಿನೇ ಕೊಡ್ತಾಣ ಒಂದ್ಸರಿ.
ಹ್ಮ್ ಹ್ಮ್ ನೀನ್ ಇದನ್ ಮಾಡಕ್ಕೆ ಟ್ರೈನಿಂಗ್ ತಗೊಂಡಿದ್ದಾ?
ಇಲ್ಲ ಅಣ್ಣ, ಯಾರ ಹತ್ರ ಟ್ರೈನಿಂಗ್ ಏನು ಆಗಿಲ್ಲ.
ಹಾ ಹಾ
ಹಿಂಗೆ ಯಾರಾದ್ರೂ ಸಾಕಿದಾರೆ ಅಂದ್ರೆ ಅವ್ರ ತಕ ಹೋಗ್ತೀವಿ, ಅವ್ರ ತ ಏನ್ ಅನುಭವ ಇರೋದು ಅದನ್ನೆಲ್ಲ ನಾವ್ ತಿಳ್ಕೊಂತೀವಿ, ಅದಕ್ ಮಾಡ್ತೀವಿ.
ಹ್ಮ್ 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 ಹ್ಮ್
ಯಾವ ಟ್ರೈನಿಂಗ್ ಇಲ್ಲ ಏನಿಲ್ಲ ಅಣ್ಣ. ನಮ್ ತಾತನು ಮಾಡ್ತಿದ್ರು, ಅದೆಲ್ಲ ನೋಡ್ಕೊಂಡು ಹಿಂಗೆ ಸಣ್ಣದ್ರಿಂದ ಅನುಭವ ಇತ್ತಲ್ಲ, ನಾವು ಸಣ್ಣದಾಗ್ ಮಾಡ್ತಾ ಇದ್ವಿ.
ಹ್ಮ್ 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 ಒಟ್ನಲ್ಲಿ ಒಬ್ನೇ ಎಲ್ಲ ಮೇಂಟೈನ್ ಮಾಡ್ತೀಯ?
ಹ್ಮ್, ನಾವು ಮೇಂಟೈನ್ ಮಾಡ್ತೀವಣ್ಣ, ನಮ್ಮ ಅಪ್ಪಾಜಿ ನಮ್ಮ ಅಮ್ಮಾರು ಮೇಂಟೈನ್ ಮಾಡ್ತಾರೆ.
ಇಲ್ದಾಗ.
ಇಲ್ಲ ಅಂದ್ರೆ ನಾವ್ ಸಂತೆ ಪಂತೆ ಹಿಂಗ್ ಹೋದ್ರೆ ಬಂದಿದ್ದ ದಿನಲ್ಲೇ ವೆಯ್ಟ್ ಹಾಕ್ತಿವಿ.
ಹ್ಮ್
ಹಾ ಹಾ
ವೆಯ್ಟ್ ಹಾಕಿ ಈ ಮೂವತ್ತೈದ್ ಮರಿ ಇದ್ರೆ ಬರೀ ಮೂವತ್ತೈದ್ ಮರಿನೂ ಹಾಕಿ
ಹಾ
ಹ್ಮ್
ನಾವು ಕೊಟ್ಟಿರೋ ರೇಟ್ ಏನು, ನಮ್ ಬಾಡಿಗೆ ಏನು, ನಮ್
ಹ್ಮ್
ಹಾ ಹಾ
ಖರ್ಚೇನು
ಹ್ಮ್
ಹಾ ಹಾ.
ಎಲ್ಲ ಇದ್ ಮಾಡಿ ಅದ್ರ ಮೇಲೆ ಇಪ್ಪತ್ತು ರೂಪಾಯಿ ಕೊಡ್ತೀವಣ್ಣ.
ಹ್ಮ್ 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 ಹ್ಮ್
ಈಗಾದ್ರೆ ನೀನು ಹೆಂಗಾರ ತಗೊಂಬೋದು, ಇಲ್ಲಿ ಬಂದು ನೀನ್ ತೂಕ ಮಾಡಾದ್ಮೇಲೆ ನೀನ್ ಕೆಜಿ ಲೆಕ್ಕನೇ ಕೊಡೋದು. ನೀನ್ ಶೆಡ್ಡಿನ ತಗೊಂಡೋದ್ರೆ ಕೆಜಿ ಲೆಕ್ಕ.
ಹಾ ಇಲ್ಲಿ ಹ್ಮ್ ಶೆಡ್ಡಿಂದ ಬಂದ್ರೆ ಕೆಜಿ ಲೆಕ್ಕ.
ಹಾ, ಅದೇ ಅದೇ.
ಹಾ.
ಅಂದ್ರೆ ಒಂದು ಮರಿ ನೀನ್ ತಗೊಂಬಂದಾಗ ಎಷ್ಟ್ ಕೆಜಿ ಬರ್ತವೆ?
ನಾವು ಒಂದ್ ಹದಿನೈದು ಕೆಜಿ, ಹದಿನೆಂಟು ಕೆಜಿ,
ಹ್ಮ್
ಹಾ.
ಇಪ್ಪತ್ತು ಕೆಜಿ ಹಿಂಗೆಲ್ಲ ಇರ್ತಾವಣ್ಣ.
ಹ್ಮ್
ಅಂದ್ರೆ ಇವಕ್ಕೇನ್ ಜಾಸ್ತಿ ಏನ್ ಕಾಯಿಲೆ ಗೀಲೆ ಏನೋ ನಿನ್ಗೆ ಗೊತ್ತಿರಂಗ ಏನ್ ಬಂದಿಲ್ವಾ?
ಅದು ಗೊತ್ತಿರಂಗೆ ಅಂದ್ರೆ ಅದು ಹದಿನೈದು ಕೆಜಿ ಒಳಗ್ ಮರಿ ತಗೊಂಡ್ರೆ ಅವ್ರಿಗೆ ರಿಸ್ಕ್ ಜಾಸ್ತಿ ಆಗುತ್ತೆ. ನಾವು ಫಸ್ಟ್ ಟೈಮ್ ಮಾಡೋರ್ ಯಾರಾದ್ರೂ ಒಂದ್ ಹದಿನೈದು ಕೆಜಿ ಇಪ್ಪತ್ತು ಕೆಜಿ ಮೇಲ್ಗಡೆ ಮರಿನೇ ತಾವು ಅವ್ರ ಕಾಸ್ಟ್ ಜಾಸ್ತಿ ಆಗುತ್ತೆ ಅನ್ಬೋದು.
ಹ್ಮ್
ಒಂದ್ ಬ್ಯಾಚು ಅವ್ರಿಗೆ ಕಡಿಮೆನೆ ಲಾಭ ಸಿಗ್ಬೋದು, ಆದ್ರೆ ಅನುಭವ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ನೆಕ್ಸ್ಟ್ ಟೈಮ್ ಬೇಕಾದ್ರೆ ಸಣ್ಣ ಮರಿ ತಗೊಂಡ್ ಮೇಂಟೈನ್ ಮಾಡ್ಬೋದಣ್ಣ.
ಹ್ಮ್
ಮೊದ್ಲೇ ಸಣ್ಣ ಮರಿ ತಗೊಂಡ್ ಒಂದು ಎರಡು ಮರಿ ಡೆತ್ ಆದ್ರೆ ಅವ್ರಿಗೆ ಅದ್ರ ಮೇಲೆ ಓಪೆ ಹೋಗುತ್ತೆ.
ಹ್ಮ್ ಹ್ಮ್
ಸಾಕ್ಬೇಕು ಅನ್ನೋ ಇದಿರೋದು ಏ ಯಾಕಪ್ಪ ಈ ತರ ಕಾಟು ಅಂತ ಇದು ಮಾಡ್ತಾರೆ. ಅವ್ರು ದೊಡ್ಡ ಮರಿ ತಗೊಂಡ್ರೆ ಒಂಚೂರು ಲಾಭ ಕಮ್ಮಿ ಬರುತ್ತೆ, ಅದು ಯಾವ ಡೆತ್ ಆಗಲ್ಲ.
ಹ್ಮ್ ಹ್ಮ್
ನೆಕ್ಸ್ಟ್ ಟೈಮ್ ಅವ್ರು ಇನ್ನೊಂಚೂರು ಸಣ್ಣ ಮರಿ ತಗೋಬಹುದು, ಅವಾಗ ಅವ್ರಿಗೆ ಏನೋ ಇದು
ಹ್ಮ್
ಅದು ಅನುಭವ ಆದ್ಮೇಲೆ ಅದು ಕಾಯಿಲೆ ಏನಿರುತ್ತೆ, ಅದ್ ಯಾಕೆ ಸಾಯ್ತು ಅದೆಲ್ಲ ಗೊತ್ತಿರೋ ಮೆಡಿಸಿನ್ ಅವಾಗ್ಲೇ ಹಾಕ್ಕೊಂಬೋದು.
ಹಾ ಅದೆಲ್ಲ ಅದೆಲ್ಲ ಗೊತ್ತಾಗ್ ಗೊತ್ತಾಗುತ್ತೆ. ಹಾ
ಫಸ್ಟ್ ಟೈಮ್ ಮಾಡಿದ್ರೆ ಸ್ವಲ್ಪ ಕಷ್ಟ ಅನ್ಸುತ್ತೆ ಅಷ್ಟೇ, ಗೊತ್ತಿರಲ್ವಲ್ಲ ಅದ್ರ ಬಗ್ಗೆ.
ಫಸ್ಟ್ ಟೈಮ್ ಮಾಡಿದ್ರೆ ಅದೇ ಒಂಚೂರು ದೊಡ್ಡ ಮರಿನೇ ತಗೊಂಡೋದ್ರೆ ಅವ್ರಿಗೆ ಯಾವ್ದು ಒಂಚೂರು ಅದ್ರ ಮೇಲೆ ಕಣ್ಣಿಕ್ಕದು ಕಡಿಮೆ ಇರುತ್ತೆ. ಸಣ್ಣ ಮರಿ ತಗೊಂಡು ಕಣ್ಣ ಕಣ್ಣಿಕ್ಕೆ ನೋಡ್ಬೇಕಣ್ಣ.
ಹ್ಮ್
ನಾವು ವೈಟ್ ಮರಿ ಚೆನ್ನಾಗ್ ಮೂವಿಂಗ್ ಇರುತ್ತಲ್ಲ ಅಂತ ವೈಟ್ ಮರಿ ಹಾಕಿದೀವಿ.
ಹ್ಮ್ ಹ್ಮ್ ಹ್ಮ್. ಒಣಮೇವು ಜೊತೆ ಹಸಿಮೇವು ಕೊಡಕ್ಕಾಗಲ್ಲ.
ಇಲ್ಲ ಇಲ್ಲ, ಹಸಿ ಮೇವು ಟಚ್ಚೇ ಇಲ್ಲ ಅದಕ್ಕೆ.
ಎರಡು ಮೇ ಹ್ಮ್ ಹ್ಮ್ ಹ್ಮ್
ಒಂದಿಂದ ಮಾರ ತನಕ ಟಚ್ಚೇ ಇಲ್ಲ ಅದಕ್ಕೆ.
ಹ್ಮ್ ಹ್ಮ್.
ಅವು ಅಲ್ಲೂ ಅದೇ ಮೇವೆಲ್ಲ ರೂಢಿಯಾಗಿರ್ತಾವ.
ಅಲ್ಲಿ ಅವರು ಯಾವ ತರ ಮೇವು ಕೊಟ್ಟಿರ್ತಾರ ಅವ್ರಿದ್ದು.
ಅವ್ರು ಯಾವ ತರನಾರು ಕೊಟ್ಟಿದ್ರು ನೀನು ಹಾಕೋ ಮೇವು ಮಾತ್ರ ತಿಂದೇ ತಿಂತವೆ.
ಹ್ಮ್ ನಾವ್ ತಂದಿರೋ ಹ್ಮ್ ನಾವ್ ಹಾಕಿ ತಂದಿಂದ ತಿಂತಾವಣ.
ಹ್ಮ್ ಹ್ಮ್ ಹ್ಮ್
ಮುಂದೆ ಈಚೆ ತಿಂತಾ ಇರೋದು. ಈಗ ಖಾಲಿ ಆಯ್ತು ಅಂತ ತಿಂತೀವಿ, ಇಮಿಡಿಯೇಟ್ ಇಮಿಡಿಯೇಟ್ ಏನ್ ಹಾಕಲ್ಲ. ನಮ್ ಟೈಮಿಂಗ್ಸ್ ಏನೈತೆ ಅಷ್ಟ್ ಮೇವ್ ಹಾಕ್ಬಿಟ್ಬಿಡ್ತೀವಿ.
ಹ್ಮ್ ಹ್ಮ್
ಟೈಮಿಂಗ್ ಕರೆಕ್ಟಾಗಿ ಖಾಲಿ ಮಾಡ್ತಾವೆ.
ಹ್ಮ್. ಚಾಪ್ ಕಟ್ರಲ್ಲಿ ಕಟ್ ಮಾಡಿದ್ಯಾ ಇದು ಹುಲ್ಲು?
ಇಲ್ಲ ಇಲ್ಲ ಅಣ್ಣ, ಮಿಷಿನ್ ಹುಲ್ ತಗೊಂಡಿರೋದು ಒಂದ್ಸತಿ ಮಿಷಿನ್ನೇ ಕಟ್ ಮಾಡಿರ್ತಾರಲ್ಲ ಅದನ್ನೇ ಹಾಕ್ತಾರೆ ನಾವು.
ಹ್ಮ್ ಹಾಂ ಹಾಂ ಹಾಂ. ಆ ಮಿಷಿನ್ ಹುಲ್ಲು ಕುಯ್ದಿರೋದಾದ್ರೆ?
ಕುಯ್ದಿರೋದಾದ್ರೆ ಅದೇ ಒಂದ್ಸತಿ ಒಂದ್ ಮಿಷಿನ್ ಹಾಕ್ಬಿಡ್ತೀವಿ, ಮಿಷಿನ್ಗೆ ಹಾಕಿ ಹಾಕ್ತೀವಿ.
ಹ್ಮ್ ಹ್ಮ್ ಹ್ಮ್. ಐತೆ ಮಷಿನ್ನು.
ಹಾ, ಮಿಷಿನ್.
ಹ್ಮ್
ಅದು ಗ- ಗಟ್ಟಿ ಬರುತ್ತೆ ಹುಲ್ಲು ಅಂತ ಹೇಳಿ.
ಹ್ಮ್.
ಹ್ಮ್ ಅಲ್ಲ, ಉದ್ದ ಇರೋದಾದ್ರೆ ಎಳ್ಕೊಂಡೆಲ್ಲ ಕೆಳಕ್ ಹಾಕ್ಬಿಡ್ತವೆ ಅಂತ ಇದ್ ಮಾಡ್ತಾರೆ.
ಹ್ಮ್. ಹಾ ಹಾ.
ಇವಾಗ ನಿನಗೆ ಹತ್ತೊಂಬತ್ತು ವರ್ಷನಾ?
ಹೌದಣ್ಣ, ಟೊಮೊಟೊ.
ಹದಿನೇಳು ವರ್ಷ ಇದ್ದ ಇದ್ದಾಗಿಂದಾನೇ ಮಾಡ್ತಾ ಇದೀಯ?
ನಾವು ಸಣ್ಣದ್ರಿಂದ ಮಾರ್ತಾ ಇದೀವಣ್ಣ.
ಹಾಂ ಹಾಂ
ಆದ್ರೂ ಈಗ ಒಂದ್ ಎರಡು ವರ್ಷದಿಂದ ಒಂದ್ ಜಾಸ್ತಿ ಒಂದ್ ಇಪ್ಪತ್ತು ಮೂವತ್ತು ಈ ತರಕ್ ಮಾಡ್ತಾ ಇರೋದು.
ಹಾಂ ಹಾಂ
ಸಣ್ಣದ್ರಿಂದ ಒಂದು ಎರಡು ಐದು ಹತ್ತು, ನಾಟಿ ಕುರಿ ಒಂದ್ ಐವತ್ತರ ತನಕ ಇತ್ತು.
ಹಾಂ ಹಾಂ
ಈಗ ನಾಟಿ ಕುರಿ ತೂಕ ಬರಲ್ಲ ಅನ್ನೋದ್ರ ಬಿಟ್ಟ ಮೇಲೆ ಇವನ್ ಇದು ಸ್ಟಾರ್ಟ್.
ಹಾಂ. ಈಗ ಇದನ್ನ ಇನ್ನೂ ದೊಡ್ಡದು ಮಾಡಬೇಕು ಅಂತನಾ?
ಹ್ಮ್, ದೊಡ್ಡದ್ ಮಾಡ್ಬೇಕಣ್ಣ, ಒಂದ್ ಐವತ್ತು ಅರವತ್ತು ಈ ತರಕ್ ಮಾಡ್ಕೋಬೇಕು.
ಹಾಂ ಹಾಂ ಹಾಂ. ಇಲ್ಲೇ ಮಾಡ್ಬೋದಾ?
ಹ್ಮ್ ನಾವ್ ಹಂತ ಹಂತವಾಗಿ ಮಾಡ್ಕೊಂಡ್ ಹೋಗ್ತಾ ಇದೀವಣ್ಣ. ಜಾಸ್ತಿ ಮರಿ ಮಾಡಿದ್ಮೇಲೆ ನೀ ತಿರ್ಗಾ ಎಕ್ಸ್ಟೆಂಡ್ ಎಕ್ಸ್ಟೆಂಡ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ.
ಹಾಂ. ಇನ್ನೊಂಚೂರು ಎಕ್ಸ್ಟೆಂಡ್ ಮಾಡ್ತೀಯಾ? ಹ್ಞೂ ಹ್ಞೂ
ಈಗ ನಮ್ ಬಜೆಟ್ ಏನೈತೋ ಅದ್ರ ಮೇಲೆ ಇದ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ.
ಹ್ಞೂ
ಇನ್ನಷ್ಟು ಕ್ಲೀನ್ ತಗೊಂಡು ಇದೆಲ್ಲ ಆಚೆ ಸುಮಾರು ಸೆಟ್ ಮಾಡ್ಕೊಂಡು ಆಚೆ.
ನೆಕ್ಸ್ಟ್ ಇನ್ನೊಂದ್ ಹತ್ತು ಮರಿಗೆ ಜಾಗ ಮಾಡ್ತೀವಿ.
ಹ್ಞೂ ಹ್ಞೂ
ನೆಕ್ಸ್ಟ್ ಅದೊಂದು ಒಂದ್ ಎರಡ್ ಬ್ಯಾಚ್ ಮಾಡ್ಕೊಂಡ್ ನೆಕ್ಸ್ಟ್ ಇನ್ನೊಂದಕ್ ಮಾಡ್ಕೊಂಡ್ ಮಾಡ್ಕೊಂಡ್ ಹೋಗ್ತಾ ಇರ್ಬೇಕಣ್ಣ.
ಹ್ಞೂ
ಯಾವ್ದೇ ಆದ್ರೂ ಒಂದೇ ಸತಿ ನೂರ್ ಮರಿ ತರ್ತೀವಿ, ಐವತ್ ಮರಿ ತರ್ತೀವಿ, ಅದೇ ಲಾಸ್ ಮಾಡ್ಕೊಂತಾರೆ.
ಹ್ಞೂ ಹ್ಞೂ
ಹತ್ತು ಐದು ಈ ತರಕ್ಕೆ ಹೋಗ್ಲಿ, ಒಂದ್ ಎರಡ್ ಮೂರ್ ಬ್ಯಾಚ್ ಮಾಡಿದ್ಮೇಲೆ ಅವ್ರಿಗೆ ಅನುಭವ ಆಗುತ್ತೆ. ಆಮೇಲೆ ನೆಕ್ಸ್ಟ್ ಜಾಸ್ತಿ ಮಾಡ್ಕೊಂಡ್ರೆ ಅವ್ರಿಗೇನು ಲಾಸ್ ಏನಾಗಲ್ಲ.
ಹ್ಞೂ
ಒಂದೇ ಸತಿ ಶೆಡ್ಗೆ ಮರಿಗೆ ಎಲ್ಲಾ ಬಂಡವಾಳ ಹಾಕೊಂಡು ಒಬ್ಬೊಬ್ರು ಶೆಡ್ನ ಬಂಡವಾಳ ಹಾಕಿರ್ತಾರೆ, ಮರಿ ತರಕ್ಕೆ ದುಡ್ಡಿರಲ್ಲ.
ಹ್ಞೂ ಹ್ಞೂ.
ಆ ತರಕ್ಕೆಲ್ಲ ಮಾಡ್ಕೊಳಕ್ಕಿಂತ ಅಂತ
ಒಟ್ಟಿನಲ್ಲಿ ಶೆಡ್ಡು ಅಂದರೆ ನಿನಗೆ ರಾತ್ರಿ ಹೊತ್ತು ಏನು ಹೊತ್ಕೊಂಡು ಹೋಗ್ದಂಗೆ ಕಳ್ಳರು.
ಹಾ ಅಷ್ಟೇ. ಮಳೆ ಮಳೆ ಚಳಿಗೆಲ್ಲ ಇದಾಗ್ದಂಗಿದ್ರೆ ಸಾಕು.
ಹಾಂ ಹಾಂ ಹಾಂ
ನಾವು ಏನೇನು ಮೊದ್ಲಿಂದ ಏನು ಮ್ಯಾಟ್ ಏನ್ ಹಾಕಿರ್ಲಿಲ್ಲ, ಎಲ್ಲಾನೇ ಮಾಡ್ತಾ ಇದ್ದು.
ಹಾಂ ಹಾಂ
ಇವಾಗ ನಮ್ಗೊಂಚೂರು ಅನುಕೂಲ ಇದೆ ಇರೋದ್ರಿಂದ ಒಂಚೂರು ಹಂತ ಹಂತವಾಗಿ ಹಂತ ಹಂತವಾಗಿ ಮಾಡ್ತಾ ಇದ್ವಿ.
ಹ್ಞೂ
ತೀರಾ ಏನ್ ಹೈಟೆಕ್ ಆಗಿ ಏನ್ ಮಾಡಿಲ್ಲ.
ಈ ತರ ಮಾಡೋದ್ರಿಂದ ಏನಂದ್ರೆ ಕುರಿ ಕೊಳೆ ಜಾಸ್ತಿ ಆಗಲ್ಲ.
ಹ್ಞೂ
ಕೊಳೆ ಜಾಸ್ತಿ ಆಗಲ್ಲ, ಕಾಯಿಲೆನೂ ಜಾಸ್ತಿ ಆಗಲ್ಲ.
ಕೊಳೆ ಜಾಸ್ತಿ ಆಗಲ್ಲ, ಕಾಯಿಲೆ ಜಾಸ್ತಿ ಬರಲ್ಲ,
ಹ್ಞೂ
ಆ, ಪಿಸ್ಕೆ ಇದ್ರ ಮೇಲೆ ಹಾ
ಕೆಲಸ ಕಮ್ಮಿ ಇರುತ್ತೆ.
ಹ್ಞೂ
ಈಗ ಏನಂದ್ರೆ ಕೆಳಗಿರೋದ್ರಿಂದ ಡೈಲಿ ಗೊಬ್ಬರ ಬಿಡಿಸ್ಲೇಬೇಕು.
ಬಿಡಿಸ್ಲೇಬೇಕು. ಇನ್ನ ಮಳೆ ಪಳೆ
ಇದು ಹಂಗಿರಲ್ಲ.
ಹ್ಞೂ
ಬಂದಾಗ ಇನ್ನ ಈ
ಮತ್ತೆ ಹುಲ್ಲಿರುತ್ತಾ, ಹುಲ್ಲು ಕೆಳಗೆ ಬಿದ್ದು ವೇಸ್ಟ್ ಆಗುತ್ತೆ ನೋಡಿ. ಅದ್ರೊಳಗಿದ್ರೆ ಕಡ್ಡಿ ಆಯ್ತದೆ ಗೊಬ್ಬರ ಕೆಳಗೆ ಬೀಳೋದ್ರಿಂದ.
ಹ್ಞೂ
ಇನ್ನ ಇಪ್ಪತ್ನಾಲ್ಕು ಗಂಟೆ ಇಲ್ಲಿ ಮರಿ ಇರೋದ್ರಿಂದ ಅವು ಯಾವಾಗ್ಲೂ ಗಂಜಲು ಇದು ನೆಲದಲ್ಲಿ ಬಿಟ್ರೆ ಅವಕ್ ಮರಿಗಳಿಗೆ ಕಾಲಿಗೆಲ್ಲ ಇದ
ಹ್ಞೂ ಹ್ಞೂ
ಹಾ,
ಹ್ಞೂ ಹ್ಞೂ ಹ್ಞೂ
ಆ, ಗಾಯ ಆಗೋದ್ ಇದಾಗುತ್ತೆ.
ಕೆಲ್ಸ.
ಹ್ಞೂ.
ಹಾ, ಆದ್ರಿಂದ ಈ ತರ ಮಾಡ್ಕೊಂಡ್ರೆ ಅವ್ರಿಗೆ ಹಿಂಸೆ ಆಗಲ್ಲ. ಏನ್ ಗೊಬ್ಬರ ಒಂದ್ ಹದಿನೈದು ದಿನ ಇಪ್ಪತ್ತು ದಿನ ಬಿಟ್ಕೊಂಡ್ ತೆಗೆದ್ರು ಏನ್ ಅದು ಇದಾಗಲ್ಲ.
ಹ್ಮ್.
ಇನ್ನು ಹೊರಗಡೆ ಬಿಡೋದ್ರಿಂದ ನಮಗೆ ಗೊಬ್ಬರ ಸಿಗಲ್ಲ.
ಹ್ಮ್.
ಇಲ್ಲೇ ಯಾವಾಗ್ಲೂ ಇರೋದ್ರಿಂದ ನಮಗೆ ಪ್ಯೂರ್ ಗೊಬ್ಬರ ಸಿಗುತ್ತೆ. ಒಂದ್ ಕಡ್ಡಿ ಕಳೆನೂ ಬರಲ್ಲ ಇದರಿಂದ, ಡ್ರೈ ಹಾಕೋದ್ರಿಂದ.
ಹ್ಮ್. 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 ಹ್ಮ್.
ಹೊರಗಡೆ ಮೇಯ ಮರಿ ಅದು ಇದು ಕಡ್ಡಿ ಕಸ ಎಲ್ಲ ತಿನ್ಕೊಂಬಂದಿರುತ್ತೆ.
ಹ್ಮ್.
ಅದೇ ಬೀಜ ತಗೊಂಡೋಗಿ ಹಾಕಿರೋ ಅಡಿಕೆ ಗಿಡಕ್ಕೆ ಹಾಕಿದ್ರೆ ಫುಲ್ ಕಳೆ.
ಹಾಂ.
ಇದೊಂದ್ ಹಾಕಿದ್ರೆ ನಮ್ಗೆ ಒಂದ್ ಕಡ್ಡಿ ಕಸ ಹುಟ್ಟಲ್ಲ.
ಹ್ಮ್. ಹ್ಮ್.
ಬರೇ ಡ್ರೈ, ಏನ್ ಬೀಜದ ಏನು ತಿನ್ನಲ್ವಲ್ಲ, ಅವ್ರಿಗೊಂದು ಅದೊಂದು ಅನುಕೂಲ ಆಗುತ್ತೆ.
ಹ್ಮ್. ವರ್ಷಕ್ಕೆ ಮೂರ್ ನಾಲ್ಕು ಬ್ಯಾಚ್ ಮಾರ್ತೀಯಾ?
ಹಾ, ಮೂರ್ ನಾಲ್ಕ್ ಬ್ಯಾಚ್ ಮಾಡ್ತಾ ಇದೀವಿ. ತಂದಾಗ ಈಗ ಮರಿ ಈಗ ಹೋಗ್ತಾ ಇರ್ತವೆ ಒಂದೊಂದ್ಸತಿ. ಈಗ ಎಲ್ಲ ಸಾಕಮರಿ ಬೇಕು ಅಂದ್ರೆ ಅವಾಗ್ಲೇ ಇಮಿಡಿಯೇಟ್ ಖಾಲಿ ಆಗ್ತವೆ.
ಹ್ಮ್. ಹ್ಮ್. ಹ್ಮ್.
ಈಗ ಜನವರಿಯಿಂದ ಈಚೆಗೆ ಅಲ್ಲೇ ಮೂರ್ ಬ್ಯಾಚ್ ಮಾಡಿದ್ವಿ ಅಲ್ಲೇ.
ಹ್ಮ್. ಹ್ಮ್. ಹ್ಮ್.
ಆ ತರ ಮರಿ ಯಾವ ತರ ಮೂವ್ ಆಗುತ್ತೆ ಅನ್ನೋದ್ರ ಮೇಲೆ.
ಹ್ಮ್. ಹ್ಮ್.
ನಾವೇ ಮೂರೇ ತಿಂಗ್ಳಿಕ್ ಬೇಕು ಅನ್ನೋದೇನಿಲ್ಲ.
ಹ್ಮ್. ಹ್ಮ್.
ಮರಿ ಬಂದ್ರ ಇವತ್ ಬಂದ್ರೆ ಇವತ್ತು ಕೊಡ್ತೀವಿ ನಾವು.
ಹ್ಮ್.
ಇವತ್ತೊಂದು ಇವತ್ತು ಅಂದ್ರೆ ಒಟ್ಟು ಕೆಜಿ ಲೆಕ್ಕ.
ಕೆ ಜಿ ಲೆಕ್ಕ.
ಕೆಜಿ ಲೆಕ್ಕನೆ. ಹಾ, ಈಗ ಕೆಜಿ ಕೊಟ್ರೆ ಅವ್ರಿಗೂ ಲಾಸ್ ಆಗಲ್ಲ, ನಮಗೂ ಲಾಸ್ ಆಗಲ್ಲ ಅಣ್ಣ.
ಹ್ಮ್.
ಅದರಿಂದ ತಗೊಂಡವ್ರಿಗೂ ಲಾಸ್ ಆಗಬಾರ್ದು, ಕೊಡೋರ್ಗೂ ಲಾಸ್ ಆಗಬಾರ್ದು.
ಹ್ಮ್. ಫೋನ್ ನಂಬರ್ ಹೇಳ್ಬಿಡ್ತೀಯಾ?
ಹಾ ಹೇಳಿ.
ಹೇಳವ.
Double seven six zero five two zero nine eight nine.
ಹಾಂ. ಹಾಂ. ಹಾಂ.
Madihalli ಗ್ರಾಮ, ಶೆಟ್ಟಿಕೆರೆ ಹೋಬಳಿ, ಚಿಕ್ಕನಾಯಕನಹಳ್ಳಿ ತಾಲೂಕು, ತುಮಕೂರು ಡಿಸ್ಟಿಕ್.
ಹಾಂ. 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 ಹ್ಮ್.
ಚಿಕ್ಕನಾಯಕನಹಳ್ಳಿ ಎಷ್ಟು ದೂರ ಆಗುತ್ತೆ ಇಲ್ಲಿಗೆ?
ಚಿಕ್ಕನಾಯಕನಹಳ್ಳಿಯಿಂದ ಆದ್ರೆ ಒಂದು ಹದಿಮೂರು ಆಗುತ್ತೆ.
ಹ್ಮ್.
ಆ, ಶೆಟ್ಟಿಕೆರೆಯಿಂದ ಆದ್ರೆ ಒಂದು ಮೂರು ಕಿಲೋಮೀಟರ್ ಆಗುತ್ತೆ.
ಹ್ಮ್. ಶೆಟ್ಟಿಕೆರೆಯಿಂದ.
ಹಾ, ಶೆಟ್ಟಿಕೆರೆಯಿಂದ ಒಂದು ಮೂರು ಕಿಲೋಮೀಟರ್.
ಹ್ಮ್. ಹ್ಮ್.
ನಿನಗೆ ತಿಂಗಳ ಇಪ್ಪತ್ತು ಸಾವಿರ ಬರುತ್ತೆ, ಕೆಲಸನೇ ಇಲ್ಲ ನಿನ್ಗಿಲ್ಲಿ.
ಕೆಲಸ ಇರುತ್ತಣ್ಣ, ಕೆಲಸ ಇರಲ್ಲ ಅಲ್ಲ, ಹೆವಿ ಕೆಲಸ ಏನಿರಲ್ಲ.
ಅಲ್ಲಲ್ಲ, ತೀರಾ ಅಂತ ಜಾಸ್ತಿ ಕೆಲಸ ಇಲ್ಲ.
ಹ್ಮ್.
ಈಗ ಆದ್ರೂ ಮರಿ ಬಂಡವಾಳ ಹಾಕ್ಬೇಕು, ಫೀಡಿ ಬಂಡವಾಳ ಹಾಕ್ಬೇಕು,
ಹ್ಮ್. ಹ್ಮ್.
ಹಾ, ಮೇನ್ ಇರೋದೇ ಬಂಡವಾಳ, ಅದು
ಅದೆಲ್ಲ ಅದೆಲ್ಲ ಇರುತ್ತೆ.
ಎಲ್ಲ ಟೋಟಲ್ಲು
ಬಂಡವಾಳ ಬಿಟ್ಟು.
ಹ್ಮ್
ಎಷ್ಟು ಖರ್ಚು ಬರುತ್ತೆ ನಿನಗೆ? ಅಂದರೆ ಈಗ ನೀನು ಮರಿಗೆ ಬಂಡವಾಳ ಹಾಕೋದು, ಫೀಡಿಗೆ ಎಲ್ಲ ಹಾಕೋದು, ಈಗ ಅಂದಾಜು ಮೂವತ್ತೆರಡು ಮರಿ ಅವಲ್ವಾ?
ಹ್ಮ್
ಮೂವತ್ತೆರಡು ಮರಿ ಖರ್ಚು ಮತ್ತು ಫೀಡ್ಗೆಲ್ಲ ಅದು ಮಾರೋವರೆಗೂ ಎಲ್ಲ ಅಂದಾಜು ಒಂದು ಐದು ಲಕ್ಷ ಆಗುತ್ತಾ?
ಇಲ್ಲ ಅಣ್ಣ, ಅಷ್ಟೊಂದಾಗಲ್ಲ.
ಅಷ್ಟಾಗಲ್ಲ.
ಒಟ್ನಾಗ ಒಂದ್ ಮೂರ್ ತಿಂಗ್ಳಿಗೆ ಒಂದ್ ಎರಡು ಎರಡೂವರೆ ಸಾವಿರ ರೂಪಾಯಿ ಮರಿ ಖರ್ಚು ಬರುತ್ತೆ.
ಒಂದು ಮರಿ.
ಒಂದ್ ಮರಿ ಖರ್ಚು ಬರುತ್ತೆ.
ಹಾಂ ಹಾಂ.
ಅದೆಲ್ಲ ಕಳ್ಕೊಂಡ್ರೆ ನಮ್ಗೊಂದ್ ಎರಡ್ ಸಾವಿರ ಸಿಗುತ್ತೆ. ಮರಿ ಏನ್ ಡೆವಲಪ್ ಆಗಿರೋದ್ರ ಮೇಲೆ ಡಿಪೆಂಡ್ ಅಷ್ಟೇ.
ಡಿಪೆಂಡ್. ಹಾಂ ಹಾಂ.
ಎರಡ್ ಸಾವಿರ ಸಿಗ್ಬೋದು, ಇಲ್ಲ ಒಂದೂವರೆ ಸಾವಿರನು ಸಿಗ್ಬೋದು. ಮರಿ ಏನ್ ಡೆವಲಪ್ ಆಗಿದೆ ಅದ್ರ ಮೇಲೆ ನಮಗೆ ಡಿಪೆಂಡ್.
ಹ್ಞೂ. ಹ್ಞೂ ಹ್ಞೂ. ಈಗ ಯಾವ್ದಾದ್ರು ಒಂದು ಮರಿ ಇವಾಗ ತಿಂದಿಲ್ಲ ಅಂತ ಹೆಂಗೆ ಗೊತ್ತಾಗುತ್ತೆ ನಿಂಗೆ?
ನಾವು ಮೇವು ಪಾವು ಹಾಕ್ತಿರ್ತೀವಲ್ಲ ಅಣ್ಣ, ಅವಾಗ ಈಗ ಸೈಡ್ ಹೋಗಿ ಸೈಲೆಂಟ್ ಆಗಿ ನಿಂತ್ಕೊಂಡ್ಬಿಡುತ್ತೆ.
ಹಾಂ.
ಈಗ ಎಲ್ಲ ಮರಿ ಬರ್ತವೆ, ಮೇಯ್ತವೆ.
ಹಾಂ. ಹಾಂ.
ಈಗ ಆ ಮರಿ ನೋಡಿರ್ತೀವಿ, ಇಮಿಡಿಯೇಟ್ ಒಂದು ಇಂಜೆಕ್ಷನ್ ಇಲ್ಲ ಔಷಧಿನ ಹಾಕ್ಬಿಡ್ತೀವಿ.
ಹಾಂ.
ನೆಕ್ಸ್ಟ್ ಟೈಮ್ ನೆಕ್ಸ್ಟ್ ಅಲ್ಲಿ ಇನ್ನೊಂದು ಮೇವು ಹಾಕೋದಕ್ಕೆ ಅಲ್ಲೇ ರಿಕವರಿ ಆಗಿರುತ್ತೆ.
ಹಾಂ. ಹಾಂ.
ಹಾ,
ಒಟ್ನಲ್ಲಿ ರಾಗಿ ಹುಲ್ಲು ಯಾವಾಗಲೂ ಹಾಕಿರ್ತೀಯ?
ರಾಗಿ ಹುಲ್ಲು ಹತ್ತು ಗಂಟೆಗೆ ಒಂದ್ಸತಿ, ಎರಡು ಗಂಟೆಗೆ ಒಂದ್ಸತಿ ಆಗುತ್ತೆ.
ಹ್ಞೂ ಹ್ಞೂ. ಖಾಲಿ ಆಗೋವರೆಗೂ. ಈಗ ಈಗ ಖಾಲಿ ಆಗ್ಬಿಡುತ್ತೆ ಇವಾಗ, ಹಾಕಲ್ವಾ?
ಖಾಲಿ ಆಯ್ತು ಅಂದ್ರೆ ಮುಗೀತಿನ್ನ, ಇನ್ನು ಹಾಕಲ್ಲ.
ಹಾಕಲ್ಲ. ಹಾಂ.
ಅದೇನ್ ಖಾಲಿ ಆಯ್ತು ಅಂತ ಏನು ಇಮಿಡಿಯೇಟ್ ಏನು ಹಾಕಕ್ ಹೋಗಲ್ಲ.
ಹಾಕಿದ್ರೆ ತಿಂತವಾ?
ಅಲ್ಲ, ತಿಂತ ಅದೇನ್ ಅವಶ್ಯಕತೆ ಏನಿಲ್ಲ.
ಹಾಂ.
ಡೈಜೆಷನ್ ಪ್ರಾಬ್ಲಮ್ ಆಗುತ್ತೆ ಅದು.
ಹಾಂ. ಹಾಂ.
ಯಾವಾಗ್ಲೂ ತಿಂತಲೇ ತಿಂತಲೇ ಇದ್ರೆ ಬರೀ ಡೈಜೆಷನ್ ಕರೆಕ್ಟ್ ಆಗಿ ಆಗಲ್ಲ.
ಹ್ಞೂ.
ಅದು ಸುಮ್ಮನೆ ಅವಕ್ಕೂ ಐತೆ ನಮಗೂ ಇದು ಮೇವು ಒಂದು ಉಳಿತಾಯ ಆಗುತ್ತೆ, ಏನ ವೇಸ್ಟ್ ಏನಾಗಲ್ಲ.
ಹ್ಞೂ. ಹ್ಞೂ. ಹ್ಞೂ.
ಎರಡ್ ಟೈಮ್ ಫೀಡು, ಎರಡ್ ಟೈಮ್ ಹುಲ್ ಕೊಡೋದ್ರಿಂದ ನಾಲ್ಕು ಟೈಮ್ ಅವಕ್ಕೆ ಲೆಕ್ಕಕ್ಕೆ ಆಗುತ್ತೆ.
ಹ್ಮ್ ಹ್ಮ್ ಹೊಸ್ದಾಗಿ ಮಾಡೋರ್ಗೆ ಏನು ಟಿಪ್ಸ್ ಕೊಡ್ತೀಯಾ?
ವಾಸ ಮಾಡೋರ್ ಏನಿಲ್ಲಣ್ಣ, ಒಂದ್ ಸಾಕ್ಬೇಕು ಅಂತ ಹಿಡಿದ್ರೆ ಒಂದು ಎರಡು ತಾಂಬರ್ರಿ, ಅದ್ರಾಗ ಅನುಭವ ತಾಳ್ರಿ, ಆಮೇಲೆ ಮುಂದಕ್ಕೆ ಕ- ಜಾಸ್ತಿ ಮಾಡ್ಕೊಂಡ್ ಹೋಗ್ರಿ.
ಹ್ಮ್ ಹ್ಮ್ ಹ್ಮ್
ಈಗ ಒಂದೇ ಸತಿ ತಂದು ಈಗ ಅವರು ಐವತ್ ಮರಿ ಮಾಡ್ಯವ್ರೆ, ಇವ್ರು ನೂರ್ ಮರಿ ಮಾಡ್ಯವ್ರೆ, ಅವೆಲ್ಲ ಬೇಡ.
ಹ್ಮ್
ನಿಮ್ ಕೈಲಾದಷ್ಟು ಒಂದ್ ಐದು ಹತ್ತು ಮರಿ ತಂದು ಅನುಭವ ಮಾಡ್ಕೊಂಡ್ ಅವ್ರ ಎಷ್ಟ್ ಮರಿನಾರ ಮಾಡ್ಕೋಬೋದಣ್ಣ, ಅವ್ರ ಮೇಲಿರೋದು.
ಹ್ಮ್ ಹ್ಮ್
ಈಗ ಹೊರಗಡೆ ಹೋಗಿ ಒಂದ್ ಐದ್ ಸಾವಿರ ಹತ್ತು ಸಾವಿರಕ್ಕೆಲ್ಲ ದುಡಿಯೋದ್ಕಿನ್ನ ಇದು ಇಂಥದ್ದೊಂದ್ ಮಾಡ್ಕೊಂಡಿದ್ರೆ ಮನೆಯವರು ಇದ್ರಾಗ ಇರ್ಬೋದು, ಮನೆಯವರು ಮೇಂಟೈನ್ ಮಾಡ್ಬೋದು, ಈಗ ನಾವು ಮೇಂಟೈನ್ ಮಾಡ್ಬೋದು.
ಹ್ಮ್ ಹ್ಮ್
ರಿಸ್ಕ್ ಇರಲ್ಲ, ಅವ್ರವ್ರ ಕೈ ಕೆಳಗ್ ದುಡಿಯೋದು ಇದಿರಲ್ಲ.
ಹ್ಮ್ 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 ಹ್ಮ್
ನಮ್ದು ಇದು ಓನ್ ಬಿಸ್ನೆಸ್. ಈಗ ಇದ್ರಾಗ ಏನ್ ಯಾವ್ದು ಪೈಪೋಟಿ ಏನಿಲ್ಲ.
ಹ್ಮ್
ನಾವ್ ಒಂದ್ ಗಂಟೆ ಮನೆ ಕಂಡ್ರು ಯಾರು ಕೇಳಲ್ಲ, ಈಗ ಒಂದ್ ಕೆಲಸ ಮಾಡ್ಲಿಲ್ಲ ಅಂದ್ರೆ ಯಾರು ಕೇಳಲ್ಲ.
ಹ್ಮ್
ಈಗ ಹೊ- ಹೊರಗಡೆ ಈಗ ಹೋಗಿ ದುಡಿಯಕ್ ಹೋದಾಗ ಈಗ ಅವ್ರು ಯಾರು ದುಡ್ಡು ಕೊಡೋರು ಯಾರು ಸುಮ್ನೆ ಬಿಡಲ್ಲ.
ಹ್ಮ್ ಹ್ಮ್
ಅವ್ರು ಅದ್ ದುಡ್ಡಿಗೆ ತಕ್ಕನಾಗ ದುಡಿಸ್ಕೊಂತಾರೆ. ಇದು ಹಂಗಿರಲ್ಲ, ಒಂದ್ ರಿಸ್ಕ್ ಕಮ್ಮಿ ಇರುತ್ತೆ ಒಂದಿಷ್ಟು.
ಒಟ್ನಾಗಿ ಒಟ್ನಾಗೆ ಕೆಲಸ ಎಲ್ಲ ಅಂದರೆ ಬೆಂಗ್ಳೂರ್ಗೆ ಹೋಗ್ತಾರಲ್ಲ, ಕೆಲಸ ಮಾಡಿ ದುಡಿತೀನಿ.
ಹಾ, ಅಂತಾರು ಅಂತಾರೆಲ್ಲ ಇಲ್ಲಿ ಬಂದ್ ಹಿಂಗ್ ಮಾಡ್ಕೊಂಡ್ರೆ ಏನ್ ಲಾಸ್ ಏನ್ ಆಗಲ್ಲ ಅಣ್ಣ.
ಹಾಂ ಹಾಂ ಹ್ಮ್
ಅವ್ರ ಶ್ರಮ, ಅವ್ರ ಶ್ರಮ. ಈಗ ನಾನು ಮಾಡಿದೀನಿ ಮೂವತ್ ಮರಿ, ಮೂರ್ ತಿಂಗ್ಳಿಗೆ ಎರಡ್ ಸಾವಿರ ಸಿಗುತ್ತೆ, ಅರವತ್ ಸಾವಿರ ಸಿಗುತ್ತೆ ಅಂತ ಕುತ್ಕೊಂಡ್ರೆ ಮೇಂಟೈನ್ ಮಾಡದಿದ್ರೆ ಅದ್ ತಂದಿರೋ ದುಡ್ಡುಗೂ ಮಾರಕ್ ಆಗಲ್ಲ.
ಹ್ಮ್ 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 ಹ್ಮ್
ಎಷ್ಟು ಶ್ರಮ ಹಾಕಿ ಪರಿಶ್ರಮ ಹಾಕಿ ನಾವು ಇದ್ ಮಾಡ್ತೀವಿ ಅಷ್ಟು ಅದು ಕೊಟ್ಟ ಹೋಗುತ್ತೆ ಅಣ್ಣ.
ಹ್ಮ್ ಹ್ಮ್.